ಇವರು ಪಾತ್ರಗಳನ್ನು ಹುಡ್ಕೊಂಡು ಹೋಗ್ತಾರೋ ಅಥವಾ ಪಾತ್ರಗಳೇ ಇವರನ್ನು ಹುಡ್ಕೊಂಡ್ಬರುತ್ತೋ ಗೊತ್ತಿಲ್ಲ. ಆದರೆ ಅವ್ರು ಮಾಡಿದಂಥ ಪಾತ್ರಗಳು ಯಾವಾಗಲೂ ಕೂಡ ಜನರ ಮನಸ್ಸಲ್ಲಿ ಉಳಿಯೋ ಹಾಗಿರುತ್ತವೆ. ಅವ್ರು ಯಾರಂತಂದರೆ ಚೈತ್ರಾ ಜೆ ಆಚಾರ್ ಅವರು. ಈಗಾಗಲೇ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಿರುವಂಥ ಚೈತ್ರಾ ಜೆ ಆಚಾರ್ ಅವರು ಮತ್ತೊಮ್ಮೆ ನಿಮ್ಮನ್ನು ರಂಜಿಸೋಕೆ ಬರ್ತಿದೆ, ಅದು ಕೂಡ ಮಾರ್ನಮಿ ಅನ್ನುವಂಥ ಸಿನಿಮಾ ಮೂಲಕ. ನನ್ನ ಜೊತೆಗೆ ಮಾತಿ ಸಿಕ್ಕಿದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ ವಿಜಯ್, ನೀವು ಹೇಗಿದ್ದೀರಾ?
Nice madam. ಮತ್ತೊಮ್ಮೆ ನಿಮ್ಮ ಅದ್ಭುತ ಅಭಿನಯ ನೋಡುವಂಥ ಅವಕಾಶ ಮಾರ್ನಮಿ ಸಿನಿಮಾ ಮೂಲಕ. ಇನ್ನೇನು ನವೆಂಬರ್ ತರ್ಟಿ ಒಂದನೇ ಇಪ್ಪತ್ತೊಂದನೇ ತಾರೀಕು ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಾ ಇದೆ ಮೇಡಮ್. ಹೇಗಿರುತ್ತೆ ಈ ಸಿನಿಮಾ ಅಂತೇಳಿ?
ತುಂಬ ಖುಷಿ ಆಗುತ್ತೆ, because ತುಂಬ ಇಷ್ಟಪಟ್ಟು ತೊಗೊಂಡಂಥ ಒಂದು ಸ್ಕ್ರಿಪ್ಟು. ಅವರ ನರೇಷನಿಂದ ಹಿಡಿದು ಎಕ್ಸಿಕ್ಯೂಷನ್ವರೆಗೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಯೂಶ್ವಲಿ ಹೆಂಗಾಗುತ್ತೆ, ನಾವೇನೋ ಒಂದು ಕೇಳ್ತೀವಿ, ಆಮೇಲೆ ಅದು ಸ್ಕ್ರೀನ್ ಮೇಲೆ ಹೆಂಗೋ ಬರ್ತಾ ಇರುತ್ತೆ. ಸೊ ಅದು ಮೋಸ್ಟ್ಲಿ ಇಮ್ಯಾಜಿನೇಷನ್ಗೆ ಮ್ಯಾಚ್ ಆಗ್ಬೋದು, ಆಗದೇ ಇರ್ಬೋದು. ಬಟ್ ಇದು ನಿಮ್ಮ ಇಮ್ಯಾಜಿನೇಷನ್ಗೂ ಮೀರಿದ ಒಂದು ಪ್ರಾಡಕ್ಟ್ ನಿಮ್ಮ ಕಣ್ಮುಂದೆ ಬಂದಾಗ ತುಂಬ ಖುಷಿ ಆಗುತ್ತೆ. ನಾವು ಮಾಡಿದ ಡಿಸಿಷನ್ಸು ಓ ಚೆನ್ನಾಗೆ ತೊಗೊಂಡಿದ್ಕೂ ಒಳ್ಳೇದಾಯ್ತಪ್ಪ ಅನ್ನೋ ಥರ. ಸೊ ಅಂಥ ಒಂದು ಸಿನಿಮಾ ಮಾರ್ನಮಿ. ಕಥೆಯಾಗಿ ಕೂಡ ಆ್ಯಂಡ್ ನನ್ನ ಪಾತ್ರ ಅಂತ ಒಂದು ತೊಗೊಂಡ್ರು ಕೂಡ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಂಥ ಒಂದು ಸಿನಿಮಾ ಮತ್ತು ಪಾತ್ರ. So I am very excited. ಇಪ್ಪತ್ತೊಂದನೇ ತಾರೀಕು ಬರ್ತಾ ಇದೆ. ಇವರೆಲ್ಲರೂ ಟೆಕ್ನಿಕಲ್ ಟೀಮ್ ಎಲ್ಲ ಫಿಲ್ಮ್ನ ನೋಡಿದ್ದಾರೆ, ಸುಮ್ಮನೆ ಅವ್ರ ಕ್ವಾಲಿಟಿ ಚೆಕ್ ಅದು ಇದು ಅಂತೆಲ್ಲ. ನನಗೆ ಕೇಳಿದಾಗಿಲ್ಲ, ನಾನು ಫೈನಲ್ಲೇ ನೋಡ್ತೀನಿ, because ನನಗೆ ಆ ಎಕ್ಸೈಟ್ಮೆಂಟ್, ಆ ಒಂದು ಫೈನಲ್ ಪ್ರಾಡಕ್ಟ್ ನೋಡೋದು ಮಜಾನೇ ಬೇರೆ. ಸೊ ಅದಕ್ಕೆ ಕಾಯ್ತೀನಿ ಅಂತ ಇನ್ನೂ ಕಾಯ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ನೋಡೋಕ್ಕೆ ಸಿಗತ್ತೆ ಅನ್ನೋದು ಒಂದು ಖುಷಿ.
ಈ ಸಿನಿಮಾದ ಸ್ಯಾಂಪಲ್ಸ್ಗಳು ನೋಡಿದಾಗ ಮಂಗಳೂರು ಫ್ಲೇವರು, ಮತ್ತೊಂದು ಮಂಗಳೂರು ಫ್ಲೇವರ್ ಸಿನಿಮಾ ನೋಡ್ಬೋದು ಅನ್ನೋ ಒಂದು ನಿರೀಕ್ಷೆ ಮೂಡ್ತಾ ಇದೆ. ಬಟ್ ನಿಮ್ಮ ಪಾತ್ರ ಪರ್ಟಿಕ್ಯುಲರ್ ನೋಡ್ತಾ ಹೋದಾಗ ಕಂಪ್ಲೀಟಾಗಿ ಡಿ ಗ್ಲಾಮರಾಗಿ ಸಿನಿಮಾದಲ್ಲಿ ಕಾಣಿಸ್ಕೊಂತ ಹೋಗ್ತೀರಾ. ಚೈತ್ರಾ ಜೆ ಆಚಾರ್ ಅಂಥ ಪಾತ್ರಗಳನ್ನೇ ಆಯ್ಕೆ ಮಾಡ್ಕೊಳ್ಳೋದು ಯಾಕೆ ಅಂತೇಳಿ?
ನನಗೆ ಅಂದರೆ ನಾನು ಇದನ್ನು ಹೆಂಗೆ ನೋಡ್ತೀನಿ ಅಂದರೆ, ಇದು ಡೀಮ್ ಡಿ ಗ್ಲ್ಯಾಮ್ ಗ್ಲ್ಯಾಮ್ ಅನ್ನೋದಕ್ಕಿಂತ ಇದು ನಾರ್ಮಲ್, ನನ್ನ ನಾರ್ಮಲ್ ಕ್ಯಾರೆಕ್ಟರ್. ಇವಾಗ ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿ ಅಮ್ಮ ಯಾರಾದರೂ ಇದ್ದರೆ ಒಂದು ಮೂರು ಜನ ಇರ್ತಾರೆ ಅನ್ಕೊಳ್ಳೋಣ. ಆ ಮೂರು ಜನದ ಪಾತ್ರ ನನಗೆ ಮಾಡೋಕ್ಕೆ ಸಿಕ್ಕರೆ ನನಗೆ ಮೂರು ಸಿನಿಮಾ ಸಿಕ್ತು ಅನ್ನೋ ಥರ ನಾನು ನಾನು ನೋಡ್ತಾ ಇದ್ದೀನಿ. ಸೊ ಮೂರು ಸಿನಿಮಾ, ಸೊ ಮೂರು ಸಿನಿಮಾದ ರೆಮ್ಯುನರೇಷನು, ಮೂರು ಸಿನಿಮಾದ ರಿಲೀಸು. ಸೊ ಇದು ಇದಕ್ಕಿಂತ ಒಬ್ಬ ಆರ್ಟಿಸ್ಟ್ ಇನ್ನೇನು ಬೇಕು ಹೇಳಿ? ಸೊ ಹಂಗೆ ನೋಡ್ತೀನಿ ನಾನು. So normal or usual characters ಇಲ್ಲ ನಾವು ದಿನನಿತ್ಯ ನೋಡುವಂಥ ನಮ್ಮ ಸುತ್ತಮುತ್ತಲಿನ ಕ್ಯಾರೆಕ್ಟರ್ಸ್ನ ಪ್ಲೇ ಮಾಡೋದ್ರಲ್ಲಿ ತುಂಬ ಒಂಥರದ್ದು ಮಜಾ ಇದೆ. ಯಾಕೆ ಅಂದರೆ ಈ ಕ್ಯಾರೆಕ್ಟರ್ಸು ನಾರ್ಮಲ್ ಅಂದರೆ ನಾವು ಬೇರೆ ಕ್ಯಾರ ಪಾತ್ರಗಳನ್ನ ಬರೆದಾಗ ಓ ಇವ್ರು ಹಿಂಗೆ ಕಾಣಿಸ್ತಾರೆ, ಇಲ್ಲಿ ಕೆಲಸ ಮಾಡ್ತಾರೆ, ಇವ್ರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಇದು ಅಂತ ಬರ್ದ್ಬಿಡ್ಬೋದು. ಬಟ್ ಅದನ್ನೇ ರಿಯಲ್ ಲೈಫಲ್ಲಿ ಯಾರೋ ಒಬ್ಬರು ನಮ್ಮ ಪಕ್ಕದ ಮನೆ ಯಾರೋ ಒಬ್ಬ ಆಂಟಿ ಅವ್ರದ್ದು ಕ್ಯಾರೆಕ್ಟರ್ ಬರೆಯೋಣ ಅಂದರೆ ನಮ್ಗೆ ಊಹಿಸ್ಕೊಳ್ಳೋಕ್ಕೆ ಆಗಲ್ಲ ಅವ್ರು ಏನು ಯೋಚನೆ ಮಾಡ್ತಾರೆ, ಹೇಗಿದ್ದಾರೆ ಅದೆಲ್ಲ. ಸೊ ಅವ್ರ ಬಗ್ಗೆ ಒಂದು ಕಥೆ ಬರೆದಾಗ, ಅವ್ರ ಬಗ್ಗೆ ಒಂದು ಕ್ಯಾರೆಕ್ಟರೈಸೇಷನ್ ಮಾಡಿದಾಗ ಆ ಪಾತ್ರನ ಮಾಡೋ ಒಂದು ಥ್ರಿಲ್ಲೇ ಬೇರೆ ಆ್ಯಕ್ಚುಲಿ, because ಆ ಪಾತ್ರ ಆಗಬೇಕಲ್ಲ ನಾವು. ಸೊ ಆ ಥರದ್ದು ಚಾಲೆಂಜಸ್ ಕೊಟ್ಟಾಗ ನನಗೆ ಓ ಇವಾಗ ಒಂದಷ್ಟು ಕ್ಯಾರೆಕ್ಟರ್ಸ್ ಮಾಡೋಕ್ಕೆ ಸಿಕ್ತು. ಇವಾಗ ನಾನು ಎಷ್ಟೋ ಎಲ್ಲ ಇಂಟರ್ವ್ಯೂವಲ್ಲಿ ಹೇಳಿದಾಗ ಒಂದು ಐದು ಜನ ಹೆಂಗಸರು ಸೀರೆ ಉಡ್ತಾರೆ ಅನ್ನೋ ಕಾರಣಕ್ಕೆ ಐದು ಜನ ಹೆಂಗಸರು ಒಂದೇ ಅನ್ನೋದು ಆಗಲ್ಲ. ಐದು ಜನದ ವ್ಯಕ್ತಿತ್ವಗಳು ಬೇರೆ ಬೇರೆ ಇರುತ್ತೆ. ಸೊ ನನಗೆ ಐದು ಜನದ ಒಬ್ಬೊಬ್ರು ಪಾತ್ರ ಕೊಟ್ಟಾಗ್ಲೂ ಅವ್ರವ್ರ ಕ್ಯಾರೆಕ್ಟರಿಸ್ಟಿಕ್ಸ್ ವೇರಿ ಆದಾಗ ಐದು ವಿಭಿನ್ನ ಪಾತ್ರ ಸಿಕ್ತು, ಐದು ವಿಭಿನ್ನ ಏನೋ ಕ್ಯಾರೆಕ್ಟರಿಸ್ಟಿಕ್ಸ್ನ ಮಾಡೋಕ್ಕೆ ಸಿಕ್ತು, ಐದು ಚ ಡಿಫ್ರೆಂಟ್ ಚಾಲೆಂಜಸ್ ಸಿಕ್ತು, ಐದು ಸಿನಿಮಾ ಸಿಕ್ತು. ಹಂಗೆ ನಾನು ನೋಡ್ತೀನಿ. ಸೊ ಇದು ಇದು it is interesting. ಈ ರಿಯಲ್ ಲೈಫ್ ಕ್ಯಾರೆಕ್ಟರ್ಸ್ ಮಾಡೋದೇ ಒಂದು ಮಜಾ, ಇಟ್ಟು ಒಂಥರ ಖುಷಿ ಕೊಡುತ್ತೆ.
ನೀವು ಸೆಲೆಕ್ಟ್ ಮಾಡೋ ಪಾತ್ರಗಳು ಕೂಡ ಹಾಗೆ ಇರುತ್ತೆ, ಒಂಥರ ರಿಯಲ್ ಲೈಫ್ ರಿಯಲ್ ಆಗಿ ನಡೆದ್ರೆ ಇನ್ಸ್ಟೆಂಟ್ ಬೇಸ್ಡ್ ಆಗಿದೆಯಾ ಅನ್ನೋ ಥರ ಅನ್ಸುತ್ತೆ. ಅಂದರೆ ಈ ಪ್ರೇಕ್ಷಕನ ಹೃದಯಕ್ಕೆ ಹಾಗೆ ಕೈ ಹಾಕಿ ಒಂದು ಒಂದು ಸರಿ ಕೆದ್ರು ಬಿಡ್ತೀರಾ, ಅವನು ಆ ಆ ರೋಲಿಂದ ಹೊರಗಡೆ ಬರೋದಕ್ಕೆ ಆಗದಿರೋ ಹಾಗೆ ಮಾಡ್ತೀರಾ. ಇದರಲ್ಲಿ ಎಷ್ಟು ಇಂಪ್ಯಾಕ್ಟ್ ಆಗಿರುತ್ತೆ ಅಂತ?
ಆ ಕ್ರೆಡಿಟ್ಸ್ ಎಲ್ಲ ಆ್ಯಕ್ಚುಲಿ ರೈಟಿಂಗಿಗೆ ಹೋಗುತ್ತೆ ಒಂದು, ಆ್ಯಂಡ್ ಡೈರೆಕ್ಟರ್ ಯಾರು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಹೇಗೆ ಅದನ್ನು ನನಗೆ ಕನ್ವೆ, ನನಗೆ ಅವ್ರ ಮನ್ ಮನಸ್ಸಿನಲ್ಲಿರೋದು ಹೇಗೆ ಕನ್ವೆ ಮಾಡಿಸಿ ನನ್ನಲ್ಲಿಂದ ಆ ಪರ್ಫಾರ್ಮೆನ್ಸ್ ತೆಗಿತಾರೆ ಅನ್ನೋದು ಯಾವಾಗಲೂ. ಆ್ಯಂಡ್ ಈ ಸಿನಿಮಾನೂ ಅದೇ ರೀತಿ ರಿಷಿ ಅವರು ತುಂಬ ಚೆನ್ನಾಗಿ ಕತೆ ಬರ್ಕೊಂಡು ಅದನ್ನು ನನ್ನ ಕೈಯಲ್ಲಿ ಆ ಪರ್ಫಾರ್ಮೆನ್ಸ್ ತೆಗೆಸ್ಕೊಂಡಿರೋದು. ಆ್ಯಂಡ್ ಅಷ್ಟು ಇಂಟೆನ್ಸ್, ಇವಾಗ ಲೈಟ್ ಸೀನ್ಸ್ ಇಲ್ಲ ಇಂಟೆನ್ಸ್ ಸೀನ್ಸ್ ಏನು ಹೇಳ್ತೀವಿ, ಆ ಕತೆಗೆ ಪೂರಕವಾಗಿ ಏನೇನು ಸೀನ್ಸ್ ಬರೆದಿದ್ದಾರೆ ಅದೆಲ್ಲವನ್ನೂ ಕೂಡ ತುಂಬ ಚೆನ್ನಾಗಿ ಡಿಸ್ಕ್ರಿಪ್ಟಿವ್ ಆಗಿ ಅವರೇ ಬರೆದ್ಬಿಟ್ಟಿದ್ದಾರೆ. ಸೊ ನನ್ನ ಕೆಲಸ ಈಗೇನು ಅಂದರೆ ಅವ್ರು ಏನು ಅಲ್ಲಿ ಪೇಪರ್ ಮೇಲೆ ಹಾಕಿದ್ದಾರೆ ಅದನ್ನು ನಾನು ಈಗ ಎನ್ಯಾಕ್ಟ್ ಮಾಡಿ ತೋರಿಸ್ಬೇಕು ಅನ್ನೋದು. ಸೊ ಅದನ್ನು ನನ್ನ ಕೈಯಿಂದ ತುಂಬ ಚೆನ್ನಾಗಿ ತೆಗೆಸ್ಕೊಂಡಿದ್ದಾರೆ ಆ್ಯಂಡ್ ಬಂದಿದೆ ಅದು, ಏನೋ ಅವ್ರಿಗೆ ಇಷ್ಟ ಆಗೋ ಥರ ಬಂದಿದೆ ಅನ್ನೋದು ನನ್ನ ನಂಬಿಕೆ. ನೋಡಬೇಕು ಹೇಗೆ ಬಂದಿದೆ ಅಂತ. ಬಟ್ ತುಂಬ ಇಂಟೆನ್ಸ್, ವೆರಿ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಕೊಡುವಂಥ ಒಂದು ಪಾತ್ರ ಇದು ಖಂಡಿತವಾಗ್ಲೂ ಆಗುತ್ತೆ. ದೀಕ್ಷಾ ಅಂತ ಪಾತ್ರದ ಹೆಸರು. ಸೊ ಅದು ಖಂಡಿತವಾಗ್ಲೂ ಅಂಥ ಒಂದು ಪಾತ್ರ ಆಗುತ್ತೆ ಅನ್ನೋದು ಎಕ್ಸೈಟ್ಮೆಂಟ್.
ಟೋಬಿಯಲ್ಲಿ ನಾವು ನಿಮ್ಮ ರೋಲನ್ನು ನೋಡಿದ್ವಿ, ಅಳಿಸ್ಬಿಟ್ಟಿದ್ರಿ ನೀವೆಲ್ಲರನ್ನು. ಈಗ ಸಪ್ತಸಾಗರದಲ್ಲೂ ಅದರಲ್ಲೂ ಕೂಡ ಹಾಗೆಯೇ ಒಂದು ರೀತಿಯಾಗಿ ಎಲ್ಲರನ್ನೂ ನಿಮ್ಮ ಪಾತ್ರದ ಒಳಗಡೆ ಕರ್ಕೊಂಡು ಹೋಗಿದ್ರಿ. ಬಟ್ ನಿಮ್ಗೆ ಮಾರ್ನಮಿ ಅಂತ ಬಂದಾಗ ನಿಮ್ಮ ಕ್ಯಾರೆಕ್ಟರ್ ಸುತ್ತ ಕತೆ ಹೋಗುತ್ತಾ, ಅಥವಾ ಈ ಸಿನಿಮಾದ ಕರಾವಳಿಯ ಒಂದು ಕತೆ ಇರೋದ್ರಿಂದಾಗಿ, ಅದೇ ಹುಲಿ ವೇಷ ಇದ್ರ ಹಿನ್ನೆಲೆಯಲ್ಲಿ ಕತೆ ಹೋಗೋದ್ರಿಂದಾಗಿ ಅದ್ರ ಹಿನ್ನೆಲೆಯಲ್ಲಿ ಹೋಗುತ್ತಾ?
ಇದು ತುಂಬ ಇಂಪಾರ್ಟೆಂಟ್ ಆದ ಒಂದು ಪಾತ್ರ. ದೀಕ್ಷನ್ ಪಾತ್ರನ ನೀವು ಸಿನಿಮಾಯಿಂದ ತೆಗೆದ್ಬಿಟ್ರೆ ಇದು ಕಥೆ ನಡೆಯೋಲ್ಲ ಅನ್ನೋದು ನನ್ನ ನಂಬಿಕೆ. ಸೊ ಅಷ್ಟು ಸ್ಟ್ರಾಂಗ್ ಆಗಿರುವಂಥ ಪಾತ್ರ ದೀಕ್ಷನ್ ಪಾತ್ರ. ಆ್ಯಂಡ್ ಇವರ ಲ ಇದು ಲವ್ ಸ್ಟೋರಿ ಒಂದು ಮುಖ್ಯ ಭೂಮಿಕೆಯಲ್ಲಿದ್ದರೆ ಅದು ಇನ್ನೊಂದು ಎಷ್ಟೊಂದು ಡ್ರಾಮಾ ಅದ್ರ ಹಿಂದೆ ಸುತ್ತ ನಡೀತಾ ಇರುತ್ತೆ. ಸೊ ಇವರ ಲವ್ ಸ್ಟೋರಿ ಒಂದು ಮೇನ್ ಎಲಿಮೆಂಟ್ ಸಿನಿಮಾಗೆ. ಸೊ ಅದು ಅದಕ್ಕೆ ದೀಕ್ಷಾ ವೆರಿ ಇಂಪಾರ್ಟೆಂಟ್ ಆಗ್ತಾರೆ. ಆ್ಯಂಡ್ ಆ ಪಾತ್ರ ನೀವು ಸಿನಿಮಾ ನೋಡಿದಾಗ ಮೋಸ್ಟ್ಲಿ ಸಿನಿಮಾ ನೋಡಿದ್ಮೇಲೆ ಇನ್ನೂ ಹೆಚ್ಚು ಮಾತಾಡೋಕ್ಕೆ ಸಿಗುತ್ತೆ ನನಗೆ. Because ಒಂದು ಒಂದೊಳ್ಳೆ ಗ್ರಾಫ್ ಇದೆ ಆ ಒಂದು ಕ್ಯಾರೆಕ್ಟರ್ಗೆ. ನೀವು ಎಷ್ಟೊಂದು ತರಹದ ಇವಾಗ flawed human, we are all flawed ಅಂತ ಹೇಳ್ಬೋದು. ನಮ್ಮದೇ ಆದ ಒಂದು ಏನೇನೋ ಕೊರತೆಗಳಿರುತ್ತೆ ಆ್ಯಂಡ್ ನಮ್ಮದು ಪ್ರೊಜೆಕ್ಷನ್ ಬೇರೆ ಥರ ಇರುತ್ತೆ ಆ್ಯಸ್ ಹ್ಯೂಮನ್ ಬೀಯಿಂಗ್. ನಾವು ಎಷ್ಟು ವೀಕ್ ಅನ್ಸಿದ್ರು ಅಷ್ಟು ಸ್ಟ್ರಾಂಗಾಗಿ ಪ್ರೊಜೆಕ್ಟ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀವಿ, ಆ ಥರ ಇರುತ್ತೆ. ಸೊ ಈ ಒಂದು ಪಾತ್ರ ಕೂಡ ಅದೇ ಥರ ಫ್ಲಾಡ್ ಕ್ಯಾರೆಕ್ಟರ್, ಅದೇ ಥರ ಹೇಗೆ ಏನೋ ಅವಳ ಲೈಫಲ್ಲಿ ಅವಳ ಸುತ್ತಮುತ್ತಲಿನ ಜನ ಅವಳ ಚಾಯ್ಸಸ್ಗೆ ಹೇಗೆ ಅಫೆಕ್ಟ್ ಆಗ್ತಾರೆ ಆ್ಯಂಡ್ ಅದು ಅಫೆಕ್ಟ್ ಆಗಿರೋರು ಹೇಗೆ ಡೀಲ್ ಮಾಡ್ತಾರೆ, ಅದಾದಮೇಲೆ ಅದ್ರದ್ದು ಕಾನ್ಸಿಕ್ವೆನ್ಸಸ್ ಏನು, ಅದು ಅದು ಖಂಡಿತವಾಗ್ಲೂ ಅದು ಸಿನಿಮಾ ನೋಡಿದಾಗ ನಿಮಗೆ ಕನೆಕ್ಟ್ ಆಗುತ್ತೆ. ಆ್ಯಂಡ್ ನೀವು ಡಿಬೇಟ್ ಮಾಡಿ ಇವಳು ಹಿಂಗೆ ಮಾಡ್ಬೋದಿತ್ತು, ಹಿಂಗೆ ಮಾಡಬಾರ್ದಿತ್ತು ಅನ್ನೋ ಒಂದು ಒಂದು ಡಿಸ್ಕಷನಿಗೆ ಬೇಕಾದರೆ ಬರ್ತೀರಾ ಅನ್ನೋದನ್ನ ನಾನು ಹೇಳ್ಬೋದು. ಸೊ ಅಂಥ ಒಂದು ಪಾತ್ರ ದೀಕ್ಷನ್ ಪಾತ್ರ.
ಓಕೆ, ನಿಮ್ಮ ಕರಿಯರಲ್ಲಿ, ಸಿನಿಮಾ ಕರಿಯರಲ್ಲಿ ಈ ಕರಾವಳಿಯ ಟೆಕ್ನಿಷಿಯನ್ಸು ಕೆಲಸ ಮಾಡಿದಂಥವರು ಸಿನಿಮಾಗಳಾಗಿರ್ಬೋದು ಅಥವಾ ಆ ಭಾಗದ ಕತೆಗಳಾಗಿರ್ಬೋದು ತುಂಬ ಸ್ಪೆಷಲಾಗಿ ಕಾಣಿಸ್ತಾ ಹೋಗ್ತಿರತ್ತೆ. ಮಾರ್ನಮಿ ಕೂಡ ಆ ಥರದ್ದೇ ಒಂದು ಸಿನಿಮಾ. ಕರಾವಳಿಯ ಟೆಕ್ನಿಷಿಯನ್ಸ್ಗಳಾಗಿರ್ಬೋದು, ಅಲ್ಲಿನ ಕಲ್ಚರ್ ಅಥವಾ ಅದನ್ನು ತೋರಿಸುವಂಥ ಒಂದು ಸಿನಿಮಾ ಇದು. ಹಾಗಾಗಿ ಮಾರ್ನವಿ ಮತ್ತು ಚೈತ್ರಾ ದೀಕ್ಷಾ ಅವೆರಡೂ ಹೇಗೆ ಜನರನ್ನು ಸೆಳಿಬೋದು ಅಂತ ಅನ್ಸುತ್ತೆ?
ಏನೋ I don't know, ಯಾವುದೋ ಜನ್ಮದಲ್ಲಿ ನಾನು ಗ್ಯಾರಂಟಿ ಮಂಗಳೂರಿನಲ್ಲಿ ಹುಟ್ಟಿದ್ದೆ, ಇಲ್ಲ ಯಾರೋ ಮಂಗಳೂರು ಫ್ಯಾಮಿಲಿಗೆ ಹುಟ್ಟಿದ್ದೆ ಅನಿಸುತ್ತೆ ನನಗೆ. ಅದು ಹೆಂಗೆ ನಂಟು ಶುರುವಾಯಿತು ಗೊತ್ತಿಲ್ಲ, ಬಟ್ ನನ್ನ ಮೊದಲನೇ ಸಿನಿಮಾದಿಂದನೂ ನಾನು ಮಂಗಳೂರು ನಂಟು ನನ್ನನ್ನು ಬಿಡಲೇ ಇಲ್ಲ. ಆ್ಯಂಡ್ ಈಗ ಎಷ್ಟೊಂದು ಜನ ಹೆಂಗೆ ಅನ್ಕೋತಾರೆ ಅಂದರೆ ನಾನು ಮಂಗಳೂರಿನವರು ಅಂತ ಅಂತ ಅನ್ಕೋತಾರೆ. ನನಗೆ ಅದು ಖುಷಿ ಆಗುತ್ತೆ ಆ್ಯಕ್ಚುಲಿ. ನನಗೆ ಇಷ್ಟ ಇನ್ ಜನರಲ್ ಮಂಗಳೂರು. ನಾನು ಮಂಗಳೂರಿಗೆ ಬಂದಾಗೆಲ್ಲ ನನ್ನ ಸ್ಕಿನ್ ಚೆನ್ನಾಗಾಗುತ್ತೆ, ನನ್ನ ಹೇರ್ ಚೆನ್ನಾಗಾಗುತ್ತೆ. ಸೊ ಅದು ಆ ನನ್ನ ಫಿಸಿಕಲಿನೇ ನಾನು it will keep me so relax that way. And ಜನ ಕೂಡ ತುಂಬ they very pleasant to, ಏನಂದರೆ ಅವ್ರು ತುಂಬ ಓಪನ್ ಮನಸ್ಸಿಂದ ನಮ್ಮನ್ನು welcome ಮಾಡ್ತಾರೆ. ಆ್ಯಂಡ್ ಏನು ಅಲ್ಲಿ ಹಿಂದೆ ಒಂದು ಮುಂದೆ ಒಂದು ಇಲ್ಲದೆ ಇರೋ ಅಂಥ ಜನ ಅಂತ ನನಗೆ ಯಾವಾಗಲೂ ಅನಿಸೋದು. ಆ್ಯಂಡ್ ಅಂಥ ಇಂಟ್ರಾಕ್ಷನ್ಸೇ ನನಗೆ ಯಾವಾಗಲೂ ಆಗಿರೋದು ಕೂಡ. ಸೊ ಆ ಆ ಒಂದು ಭಾಗದಿಂದ ಬರುವಂಥ ಒಬ್ಳು ದೀಕ್ಷನ್ ಪಾತ್ರ ನನಗೆ ಪ್ಲೇ ಮಾಡೋಕ್ಕೆ ಸಿಕ್ಕಿದ್ದು ನನಗೆ ಖುಷಿ. ಯಾಕೆಂದರೆ ಇವಳು ಕೂಡ ಹಾಗೆ, ಅವಳಿಗೆ ಫಿಲ್ಟರ್ ಇಲ್ಲ, ಅವಳಿಗೆ ಏನು ಅನ್ಸುತ್ತೋ ಅದನ್ನು ಹೇಳುವಂಥವಳು. ಅದೇನೋ ಮಾಡ್ತಾಳೆ, ಅದಾದಮೇಲೆ ಅದಕ್ಕೆ ಅದು ಕಾನ್ಸಿಕ್ವೆನ್ಸಸ್ನ ಏನೋ ಜೀವನದಲ್ಲಿ ಯೂಶಲಿ ಹೆಂಗೆ ಅನುಭವಿಸ್ತೀವಿ ಅನುಭವಿಸ್ತಾರೆ. ಬಟ್ ಚೈತ್ರ ಆಗಿ ಆ ಥರದ್ದು ಒಂದು ಪಾತ್ರ ಮಂಗಳೂರಿನವಳಾಗಿ ಪ್ಲೇ ಮಾಡೋದು ನನಗೆ ತುಂಬ ಖುಷಿ. ಯಾಕೆಂದರೆ ನನಗೆ ಚೈತ್ರ ಆಗಿ ಮಂಗಳೂರು ಇಷ್ಟ, ಆ್ಯಂಡ್ ದೀಕ್ಷಾ ಮಂಗಳೂರಿನವಳಾಗಿರೋದ್ರಿಂದ ನನಗೆ ಈ ಪಾತ್ರಕ್ಕೆ ಒಗ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಯಿತು, ಇಷ್ಟಪಟ್ಟು ಒಗ್ಕೊಂಡಿದ್ದು ಅಂತ ಹೇಳ್ಬೋದು.
ನೀವು ಹೇಳ್ತಾ ಇದ್ದೆ ಒಂದು ಈ ಸಿನಿಮಾದಲ್ಲಿ ಒಂದು ಸಾಂಗ್ ಬರುತ್ತೆ, ಈ ಸಾಂಗ್ ರಿಲೀಸ್ ಆಗಿದೆ, ಅದರಲ್ಲಿ ಒಳ್ಳೆ ಚೆನ್ನಾಗಿದೆ ಅದು ನೋಡಿ ಕೇಳೋದಕ್ಕೂ ಕೂಡ ಒಳ್ಳೆ ಟ್ಯೂನ್ ಇರುವಂಥ ಒಂದು ಒಳ್ಳೆ ಲಿರಿಕ್ಸ್ ಇರುವಂಥ ಹಾಡು. ಅದರಲ್ಲಿ ನೀವು ಬಿಗಿನಿಂಗ್ ಒಂದು ಡೈಲಾಗ್ ಹೇಳ್ತೀರಾ, ನಾನು ಲವ್ವಲ್ಲಿದ್ದೀನಿ ಅಂತ ಹೇಳಿ ಹೇಳ್ತೀರಾ. ಹಾಗೆ ಹೌದು ಹೌದು.
ನನಗೆ ಬೇರೆ ಒಂದು ಲವ್ ಉಂಟು ಅಂತ, ನನಗೆ ಬೇರೆ ಒಂದು ಲವ್ ಉಂಟು, ನೀವು ನನಗೆ ಯಾವ ಹುಡುಗ ಹುಡುಗ ಹುಡುಕುವ ಅವಶ್ಯ ಅವಶ್ಯ ಅವ ಅಗತ್ಯ ಇಲ್ಲ ಆಯ್ತಾ, ಆ ಅಗತ್ಯ ಇಲ್ಲ ಆಯ್ತಾ ಅಂತ ಹೇಳ್ತಾಳೆ. ಬೇಸಿಕ್ಲಿ ಏನೋ ಹುಡುಗ ನೋಡ್ತಾ ಇರ್ತಾರೆ, ಇವಳಿಗೆ ನನಗೆ ಆಲ್ರೆಡಿ ಲವ್ ಇದೆ, ನೀವು ಯಾರು ನನಗೆ ಹುಡುಗ ನೋಡೋ ಅವಶ್ಯಕತೆನೇ ಇಲ್ಲ, ನಾನು ನಾನು ನೋಡ್ಕೊಂಡಿದ್ದೀನಿ ಅಂತ ಹೇಳಿ I think that's how it start. So ಇವಳೇ ಹೋಗಿ ಹಿಂದೆ ಬಿದ್ದು ಲವ್ ಮಾಡ್ತಾಳೆ. ಒಂದು ಸೀಕ್ರೆಟ್ ಬಿಟ್ಕೊಟ್ಬಿಟ್ಟಿದ್ದೀನಿ, ಮಿಕ್ಕಿದ್ದೆಲ್ಲ ಸಿನಿಮಾ ಬಂದು ನೋಡಿ.
ರಿಯಲ್ ಲೈಫಲ್ಲಿ ಲವ್ ಉಂಟಾ ಹೇಗೆ ಮೇಡಮ್?
ರಿಯಲ್ ಲೈಫಲ್ಲಿ ಟೈಮ್ ಆಗ್ತಾ ಇಲ್ಲ ಲವ್ ಮಾಡೋಕ್ಕೆ, ಟೈಮ್ ಮಾಡ್ಕೊಂಡು ಲವ್ ಮಾಡ್ಬೇಕು ಇವಾಗ, ಬಟ್ ಸದ್ಯಕ್ಕಿಲ್ಲ.
ಇನ್ನು ನಿಮ್ಮ ಒಂದಿಷ್ಟು ಪರ್ಸ್ನಲ್ ಸೋಷಿಯಲ್ ಮೀಡಿಯಾ ಕಾಂಟೆಂಟ್ಗಳ ಬಗ್ಗೆ ಮಾತಾಡ್ತಾ ಹೋದರೆ, ನೀವು ಸಿನಿಮಾದಲ್ಲಿ ನಾವು ನೋಡುವಂಥ ಚೈತ್ರನೇ ಬೇರೆ, ಸೋಷಿಯಲ್ ಮೀಡಿಯಲ್ಲಿ ನೋಡುವಂಥ ಚೈತ್ರ ಅವರ ಇದೇ ಬೇರೆ. ಆ ಸಿನಿಮಾಗೂ ಮತ್ತು ಈ ಸೋಷಿಯಲ್ ಮೀಡಿಯಲ್ಲಿ ನೀವು ಹಾಕುವಂಥ ಪೋಸ್ಟ್ಗೂ ಒಂದಕ್ಕೊಂದು ತಾ ಏನು ಹೊಂದಾಣಿಕೆನೇ ಇಲ್ಲದ ರೀತಿ, ಸಂಬಂಧವೇ ಇಲ್ಲದ ರೀತಿ ನಾವು ನೋಡ್ತಾ ಹೋಗ್ತೀವಿ. ಯಾಕೆ ಈ ಥರದ ಇದು ನಿಲುವು?
ಹಾಗೆ ಪಾತ್ರಗಳನ್ನ ಹೇಗೆ ವಿಭಿನ್ನವಾಗಿ ತಗೊಳ್ಬೇಕು ಅಂತ ನಂದು ಆ್ಯಕ್ಚುಲಿ ನಾನು ಪರ್ಸ್ನಲ್ ಲೈಫ್ಗೆ ಒತ್ತು ಕೊಡೋದು ಕಮ್ಮಿ, ಎಲ್ಲನೂ ಕೆಲಸವಾಗೇ ನೋಡ್ತಾ ನೋಡ್ತೀನಿ ನಾನು. ಆ್ಯಂಡ್ ಚಿಕ್ಕ ವಯಸ್ಸಿಂದನೂ ಹಾಗೆ ಯಾವಾಗಲೂ ಟಾಸ್ಕ್ ಓರಿಯೆಂಟೆಡ್ ಪರ್ಸನ್ ನಾನು. ಸೊ ಇದು ಹಾಗೆ ಸೋಷಿಯಲ್ ಮೀಡಿಯಾಲಿ ನೀವು ನೋಡ್ದಂಗೆ ನಾನು ಯಾವಾಗಲೂ ಹಾಕೋದು ಕೆಲಸದ ಬಗ್ಗೆ, ಇಲ್ಲ ನನ್ನ ಕೆಲಸದ ಆ ಸುತ್ತಮುತ್ತಲಿನ ವಿಷಯಗಳ ಬಗ್ಗೆ, ಇಲ್ಲ ಕೆಲಸದ ರಿಲೇಟೆಡ್ ಜನರ ಬಗ್ಗೆ. ನನ್ನ ಪರ್ಸ್ನಲ್ ವಿಷಯಗಳು ಹಾಕೋದು ತುಂಬ ಕಮ್ಮಿ. ಆ್ಯಂಡ್ ಅದು ಕೂಡ ನನಗೆ ಇವಾಗ ನಾನು ಚೂಸ್ ಮಾಡ್ತಿರೋ ಪಾತ್ರಗಳು ಇಲ್ಲ ಕತೆಗಳು ಒಂದು ರೀತಿಯಲ್ಲಿ ನನಗೆ ಇಂಟ್ರೆಸ್ಟ್ ಮಾಡಿದ್ರೆ ಆ ಥರದ ಪಾತ್ರಗಳನ್ನ ತೊಗೊಂಡು ನಾನು ಮಾಡಿದ್ದುಂಟು. ಈಗ ಫೋಟೋಶೂಟ್ ಅಂತ ಬಂದಾಗ ನನಗೆ ಚಿಕ್ಕ ವಯಸ್ಸಿನಿಂದಲೂ ನನಗೆ ಯಾರಾದರೂ ಕ್ಯಾಮ್ರಾ ಇಟ್ಟರೆ ನನಗೆ ಪೋಸ್ ಮಾಡಿ, ನಾನು ಚಿಕ್ಕ ಹುಡುಗಿ ಒಂದು ಮೂರು ನಾಲ್ಕು ವರ್ಷ ಇರಬೇಕಾದ್ರೂ ಹಿಂಗೆ ಕೂರ್ತಿದ್ದಂತೆ ಯಾರಾದರೂ ಕ್ಯಾಮ್ರಾ ಇಟ್ಟಾಗ. ಸೊ ನನಗೆ ಫೋಟೋ ತೆಗೆಸ್ಕೊಳ್ಳೋದಂದರೆ ತುಂಬ ಇಷ್ಟ. ಅದು ಇವಾಲ್ವ್ ಆಗಿ ಆಗಿ I think ಈಗ ಎಕ್ಸ್ಪೆರಿಮೆಂಟ್ ಮಾಡಬಹುದು ಒಂದು ಅಂತ ಮೈಂಡಲ್ಲಿರೋದ್ರಿಂದ. ಆ್ಯಂಡ್ ಎಷ್ಟೊಂದು ತರಹದ ಕ್ರಿಯೇಟಿವ್ ಇನ್ಸ್ಪಿರೇಷನ್ ಸಿಗತ್ತೆ. ಎಷ್ಟು ಜನ ಆ್ಯಕ್ಟರ್ಸ್ ಇಲ್ಲ ಆರ್ಟಿಸ್ಟ್ ಯಾರ್ಯಾರೋ ಏನೋ ಒಂದು ಮಾಡಿರ್ತಾರೆ ಯಾವುದೋ ಮೂಲೆಯಲ್ಲಿ, ಅದು ನಮ್ಮ ದೇಶ ಆಗಿರ್ಬೋದು ಬೇರೆ ದೇಶದಲ್ಲಿಂದ ಆಗಿರ್ಬೋದು, ಅದು ನೋಡಿದಾಗ you you get inspired. ಇವಾಗ ನಾವೇನೋ ಒಂದು ಇನ್ಸ್ಪೈರ್ ಆಗಿ ಇದು ನಾನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸ್ದಾಗ ಕೆಲವರು ಅಯ್ಯೋ ನಾನು ಇದನ್ನು ಮಾಡಬೇಕಾ ಅಂತ ಯೋಚನೆ ಮಾಡಿ ಸುಮ್ಮನೆ ಆಗ್ತಾರೆ. ನಾನು ಇಲ್ಲ ಅದನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡು ಮಾಡ್ತೀನಿ. ಅದು ಯಾಕೆ ಸುಮ್ಮನೆ ಆಗ್ತೀವಿ ಅಂದರೆ ಬೇರೆಯವ್ರು ಏನು ಅನ್ಕೋತಾರೆ ಅಂತ. ನಾನು ಬೇರೆಯವ್ರು ಏನಾದರೂ ಅನ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ನನ್ನ ಸ್ಯಾಟಿಸ್ಫ್ಯಾಕ್ಷನ್, ನನ್ನ ಕ್ರಿಯೇಟಿವ್ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಅಂದರೆ ನಾನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಸೊ ಅದಕ್ಕೆ ಏನು ಮಾಡಬೇಕು, ನನ್ನ ನನ್ನ ಕ್ರಿಯೇಟಿವ್ ಎಕ್ಸ್ಪ್ರೆಷನ್ ನಾನು ಮಾಡ್ಕೊಳ್ತಾ ಹೋಗಬೇಕು. ಆ್ಯಂಡ್ ಇನ್ನೊಂದೇನು ಗೊತ್ತಾ, ನಾನು ನಾನು ಯಾವಾಗಲೂ ಬಿಲೀವ್ ಮಾಡೋದು, ಈ ಐದು ನಿಮಿಷಕ್ಕೆ ನಾನು ಹಾಕೋ ಒಂದು ಪೋಸ್ಟ್ ಮ್ಯಾಟ್ರ್ ಆಗ್ಬೋದು ಯಾರೋ ಒಬ್ರಿಗೆ, ಬಟ್ ಅವರಿಗೆ ಸಾವಿರಾರು ಕೆಲಸ ಇರುತ್ತೆ, ಅದು ಮರ್ತು ಇನ್ನೊಬ್ರಿಗೆ ಮೂವ್ ಆನ್ ಆಗಿರ್ತಾರೆ. ಸೊ ನಾನು ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತ ನನಗೆ ಗೊತ್ತು. ಸೊ ಅದಕ್ಕೆ ನನಗೇನು ಇಷ್ಟನೋ ಅದು ಮಾಡ್ಕೊಳ್ತಾ ಹೋಗೋದು is that's why I choose ಸ್ಕ್ರಿಪ್ಟ್ಸ್ನು ಹಾಗೆ ಚೂಸ್ ಮಾಡ್ತೀನಿ, ಫೋಟೋಶೂಟ್ಸ್ನು ಯಾವುದನ್ನು ಸುಮ್ಮನೆ ಮಾಡಿಬಿಡೋಣ ಚೆನ್ನಾಗಿದೆ ಅಂತ ನಾನು ಮಾಡಿದ್ದು ಯಾವುದೂ ಇಲ್ಲ. ಅದಕ್ಕೂ ತುಂಬ ಪ್ಲ್ಯಾನಿಂಗ್ ಇಟ್ಕೊಂಡು ಯೋಚನೆ ಮಾಡಿ ಮಾಡುವಂಥದ್ದಿದೆ, ಎಫರ್ಟ್ ಹಾಕಿ ಇದಕ್ಕೂ ಅದೇ ಮಾಡ್ತೀನಿ. ಸೊ
ನೀವು ಸ್ಕ್ರಿಪ್ಟ್ ಚೂಸ್ ಮಾಡೋ ವಿಚಾರದಲ್ಲಿ ಗ್ರೇಟ್ ಅಂತ ಅನಿಸುತ್ತೆ. ಯಾಕಂದರೆ ನೀವು ಮಾಡುವಂಥ ಪಾತ್ರಗಳು ಹಾಗಿರುತ್ತೆ. ಗ್ಲ್ಯಾಮರ್ಗಿಂತ ಹೆಚ್ಚಾಗಿ ನೀವು ಪಾತ್ರಕ್ಕೆ ಹೇಗೆ ಬರುತ್ತೆ ಅನ್ನೋದಕ್ಕೂ ಒತ್ತು ಕೊಡ್ತಾ ಹೋಗ್ತೀರ. ಬಟ್ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ನಿಮ್ಮ ಒಂದು ಪರ್ಸ್ನಲ್ ಪೋಸ್ಟ್ಗಳನ್ನು, ಗ್ಲ್ಯಾಮರಸ್ ಆಗಿರುವಂಥ ಪೋಸ್ಟ್ಗಳನ್ನ ಹಾಕುವಂಥದ್ದು ನೋಡಿರ್ತೀವಿ. ಹಾಗಾಗಿ ಅದನ್ನು ನೋಡಿ ನಿಮಗೆ ಗ್ಲ್ಯಾಮರ್ ಪಾತ್ರಗಳನ್ನ ಯಾಕೆ ಮಾಡಲ್ಲ ಅಂತ ಯಾರು ಕೇಳಿದ್ರು ಇದ್ದಾರೆ ಇಂಡಸ್ಟ್ರಿ, ಅದು ಮಾಡಿ ಅಂತ ಅಪ್ರೋಚ್ ಮಾಡಿದ್ರಲ್ಲ, ಇದೆಯಾ ಹೇಗೆ ಮೇಡಮ್?
ಖಂಡಿತವಾಗ್ಲೂ ಎಲ್ಲ ಥರದ ಇವಾಗ ಈ ಥರದ ಕತೆಗಳು ಬರ್ತಾ ಇದೆ ಅಂದರೆ ಯಾರೋ ಒಬ್ಬರು ಆ ಥರದ್ದೊಂದು ಕತೆ ಇಟ್ಕೊಂಡು ಬಂದೇ ಬಂದಿರ್ತಾರಲ್ವ. ಬಟ್ ನನಗೆ ಹೆಂಗೆ ಹೆಂಗೆ ಅನ್ಸುತ್ತೆ ಅಂದರೆ ಡೆಫಿನೆಟ್ಲಿ I mean ನಾನು ಅದಕ್ಕೆ ಬೇಕಾಗಿರೋ ಪ್ರಿಪ್ರೇಷನ್ಸ್ ಮಾಡಬಲ್ಲೆ ಇಲ್ಲ ಹಂಗೆ ಕಾಣಿಸ್ತೀನಿ ಅನ್ನೋದಕ್ಕೋಸ್ಕರ ಆ ಥರ ಕತೆಗಳು ಬಂದಿರೋದು ಉಂಟು. ಬಟ್ ನನಗೆ ಅದಕ್ಕೆ ಆ್ಯಸ್ ಅ ಸ್ಟೋರಿ ನನಗೆ ಅದು ಇಂಟ್ರೆಸ್ಟ್ ಮಾಡಲಿಲ್ಲ ಅಂದರೆ, ನನ್ನ ಪಾತ್ರ ಒಂದನ್ನೇ ನೋಡಿ ಇಲ್ಲ ನಾನು ಹೇಗೆ ಕಾಣಿಸ್ಬೋದು, ನಾನು ತುಂಬ ಚೆನ್ನಾಗಿ ಕಾಣಿಸ್ತೀನಿ, ಇಲ್ಲ ನನಗೆ ಯಾವುದ್ಯಾವುದೋ ಕಾಸ್ಟ್ಯೂಮ್ ಹಾಕಕ್ಕೆ ಸಿಗತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಸಿನಿಮಾನ ಆ್ಯಸ್ ಅ ಹೋಲ್ ನೋಡಿದೆ, ಕಥೆನ ನೋಡದೆ ತೊಗೊಂಡು ಅದಾದಮೇಲೆ ರಿಗ್ರೆಟ್ ಮಾಡೋದು ಯಾಕೆ ಅನ್ನೋ ಕಾರಣಕ್ಕೋಸ್ಕರ ಮೋಸ್ಟ್ಲಿ ನಾನು ಬಂದಿರೋ ಕಥೆಗಳಲ್ಲಿ ಅದನ್ನು ಚೂಸ್ ಮಾಡಿಲ್ಲದೆ ಇರ್ಬೋದು. ಆ್ಯಂಡ್ ನನಗೆ ಯಾವಾಗಲೂ ನೀವು ಹೇಳ್ದಂಗೆ ಪಾತ್ರಗಳನ್ನ ಚೂಸ್ ಮಾಡುವಾಗ ಒಂದು ಗಟ್ ಫೀಲಿಂಗ್ ಇರುತ್ತೆ ನನಗೆ, ಸ್ಟ್ರಾಂಗಾಗಿ ಅನ್ಸುತ್ತೆ ಇದು ತೊಗೊಂಡು ಇದು ಮಾಡಿದ್ರೆ ನನಗೆ ನನಗೆ as an actor personal growth ಇದೆ, ಇಲ್ಲ ನಾನೇನೋ ಮಾಡೋಕ್ಕೆ ಸಿಗುತ್ತೆ, ಹೊಸದು ಮಾಡೋಕ್ಕೆ ಸಿಗುತ್ತೆ, ಆ್ಯಂಡ್ ನನ್ನ ಪಾತ್ರಕ್ಕೆ ಒತ್ತಿದೆ. ಇವಾಗ ನಾನು ಇದ್ದರೂ ಇಲ್ಲದೇ ಇದ್ದರೂ ಕತೆಗೆ ಅದು ಮ್ಯಾಟ್ರೇ ಆಗ್ತಾ ಇಲ್ಲ ಅಂದರೆ ನಾನು ಅದನ್ನು ಮಾಡಿ ಕೂಡ ಪ್ರಯೋಜನ ಏನು? ದುಡ್ಡು ಎಷ್ಟು ಬ ಎಷ್ಟು ಬೇಕಾದರೂ ತೊ ಗಳಿಸ್ಬೋದು, ಬಟ್ ಆ ಒಂದು ಸ್ಪೇಸ್ ನನಗೋಸ್ಕರ ನಾನು ಕ್ರಿಯೇಟ್ ಮಾಡ್ಕೋಬೇಕು ಅಂದರೆ ನನ್ನಲ್ಲಿರೋ ಪೊಟೆನ್ಷಿಯಲ್ನ ನಾನು ಎಕ್ಸ್ಪ್ಲೋರ್ ಮಾಡಬೇಕು, ಅದಾದಮೇಲೆ ಜನಕ್ಕೆ ಅದು ಕಾಣಿಸುತ್ತೆ ಅನ್ನೋದು ಒಂದು. ಸೊ ಈ ಥರದ ಕತೆಗಳಲ್ಲಿ ನನ್ನ ಪಾತ್ರ ಕರೆಕ್ಟಾಗಿ ಅವ್ರು ಬರ್ದಿಲ್ಲ, ಇಲ್ಲ ನನಗೆ ಅದು ಕನ್ವಿನ್ಸ್ ಮಾಡಲಿಲ್ಲ ಆ್ಯಸ್ ಅನ್ ಆಡಿಯನ್ಸ್. ನಾವು ಕೇಳೋದೆಲ್ಲ ಆಡಿಯನ್ಸ್ ಪರ್ಸ್ಪೆಕ್ಟಿವ್ ಅಲ್ಲ, ಯಾಕೆ ಬಂದ್ಲು ಇವಳು ಇದ್ದರೂ ಏನು ಪ್ರಯೋಜನ, ಅಲ್ಲಿ ಅವರು ಇದ್ದರು ಇವರು ಇದ್ದರು ಅದು ಮ್ಯಾಟ್ರ್ ಆಗಲಿಲ್ಲ ಅನ್ನೋ ಥರ ನನಗೆ ಅನ್ಸ್ಬಿಟ್ರೆ ಇನ್ನು ನಾನು ಆ ಪಾತ್ರನ ಎಷ್ಟೇ ನಿಷ್ಠೆ ವಹಿಸಿ ಮಾಡಿದ್ರೂ ನನಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಕಾಣಿಸೋದಿಲ್ಲ ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ಮೋಸ್ಟ್ಲಿ ತೊಗೊಂಡಿರಲ್ಲ. ಮುಂದೆ ಒಂದಿನ ಬಂದರೆ ಆ ಥರದ್ದು ನನಗೆ ಇದು ಮಾಡಿದ್ರೆ ಈ ಕಥೆಗೆ ಇನ್ನೂ ನನ್ನ ನನ್ನ ಕ್ಯಾರೆಕ್ಟರೇ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತ ಅನಿಸೋ ಹಂಗೆ ಏನಾದರೂ ಇದ್ದರೆ ಖಂಡಿತವಾಗ್ಲೂ ತೊಗೊಂಡು ಮಾಡ್ತೀನಿ. Because ಆ ಪಾತ್ರಗಳು ಕಷ್ಟ, ಹಾಗಿರೋದು ಕಷ್ಟ, ಮೇಂಟೈನ್ ಮಾಡೋದು ಕಷ್ಟ, ಗ್ಲಾಮರಸ್ ಆಗಿ ಕಾಣಿಸ್ಕೊಂಡಿರೋದು ಕಷ್ಟ, ತುಂಬ ಕಷ್ಟ ಅದು. ಡಾನ್ಸ್ ನಂಬರ್ಸು ಈ ರೀಸೆಂಟಾಗಿ ನಾನು ಒಂದು ನನ್ನ ತಮಿಳ್ ಸಿನಿಮಾಗೆ ಡಾನ್ಸ್ ನಂಬರ್ ಮಾಡಿ ಬಂದೆ. ನನಗೆ ಆಗ ಗೊತ್ತಾಯಿತು, ಅಯ್ಯೋ ಇಷ್ಟು ಡಾನ್ಸ್ ನಾವು ಹೇಳ್ಬಿಡ್ತೀವಿ ಏನೋ ಒಂದು ಹೀರೋಯಿನ್ಗೆ ಐದು ಸಾಂಗ್, ಮೂರು ಸಾಂಗ್, ನಾಲ್ಕು ಸಾಂಗ್ ಇತ್ತು, ಚೆನ್ನಾಗಿ ಗ್ಲಾಮರಸ್ ಆಗಿ ಕಾಣಿಸ್ಬೇಕು ಅಷ್ಟೇ ಅಂತ. ನನಗೆ ರೆಸ್ಪೆಕ್ಟ್ ಇನ್ನೂ ಜಾಸ್ತಿ ಆಗೋಯ್ತು. ನಾನು ಯೂಶಲಿ ಜಡ್ಜ್ ಮಾಡಲ್ಲ, ಬಟ್ ಅವತ್ತು ಐದು ಸಾಂಗ್ಸ್ ಮಾಡಬೇಕು ಅಂದರೆ ಅವ್ರು ಐದು ಸಾಂಗಲ್ಲಿ ಫ ಸ್ಟಾರ್ಟಿಂಗ್ ಮೂರು ಕಂಪ್ಲೀಟ್ ಮೂರು ನಿಮಿಷ ನಾಲ್ಕು ನಿಮಿಷ ಸಾಂಗಲ್ಲಿ ಹಾಗೆ ಪರ್ಫೆಕ್ಟಾಗಿ ಕಾಣಿಸ್ಬೇಕು, ಚೆನ್ನಾಗಿ ಡಾನ್ಸ್ ಮಾಡಬೇಕು. ಅದಕ್ಕೆ ಎಷ್ಟು ರೀಟೇಕ್ಸ್ ಮಾಡಿರ್ತಾರೆ, ಎಷ್ಟು ಸರ್ತಿ ಮಾ ಅದು ಮಾಡ್ತಿರೋರಿಗೆ ಗೊತ್ತು. ಸೊ ಎಲ್ಲರ ಮೇಲೂ ನನಗೆ ಅಷ್ಟು ರೆಸ್ಪೆಕ್ಟ್ ಇದೆ. ಅದು ಸಿನಿಮಾ ಹಿಟ್ಟಾಗಲಿ ಫ್ಲಾಪ್ ಆಗಲಿ ಅಷ್ಟೇ ಎಫರ್ಟ್ಸ್ ಇರುತ್ತೆ ಅನ್ನೋದು ನನಗೆ ಪ್ರತಿಯೊಂದು ಸಿನಿಮಾದಲ್ಲೂ ಅದು ಅರ್ಥ ಆಗ್ತಾ ಹೋಗುತ್ತೆ. ಸೊ ಅದು yeah I think that is also part of it. So ಸಿಕ್ಕರೆ ಖಂಡಿತವಾಗ್ಲೂ ಮಾಡ್ತೀನಿ. ಆ್ಯಂಡ್ ಅದು ಕನ್ವಿನ್ಸ್ ಮಾಡ್ಬೇಕು ನನಗೆ ಫಸ್ಟ್.
ನೀವು ಯಾರು ಏನೇ ಹೇಳಲಿ ಅಥವಾ ಯಾರು ಯಾವ ಥರದ ಕಮೆಂಟ್ಸ್ ಮಾಡಲಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಇರೋದು don't care ಹುಡುಗಿ ಅಂತಲೇ ಹೇಳ್ಬೋದು. ಅಂದರೆ ಯಾರ ಬಗ್ಗೆ ಯಾವ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಬಟ್ ಕಮೆಂಟ್ಸ್ಗಳನ್ನ ನೀವು ಕಾಮನ್ನಾಗಿ ಓದ್ತೀರಾ ಹೇಗೆ ಮೇಡಮ್?
ಸ್ಟಾರ್ಟಿಂಗಲ್ಲಿ ಓದ್ತಾ ಇದ್ದೆ, ನನಗೆ ಈ ಕಮೆಂಟ್ಸ್ ರಿಸ್ಟ್ರಿಕ್ಟ್ ಮಾಡ್ಬೋದು, ಇಲ್ಲ ಅದನ್ನು ಬ್ಲಾಕೇ ಮಾಡಿಬಿಡ್ಬೋದು ಕಂಪ್ಲೀಟಾಗಿ ಅನ್ನೋದೆಲ್ಲ ಗೊತ್ತಿರಲಿಲ್ಲ. ಬಟ್ ಆಗ ಹೊಸ್ದಲ್ವಾ ಇನ್ಸ್ಟಾಗ್ರಾಮ್ ಅದು ಇದು ನಮಗೂ ಹೊಸ್ದು. ಸೊ ಏನೋ ಹೇಳ್ತಾ ಇದಾರಲ್ಲ, ಇದೇನೋ ಬಂತಲ್ವಾ, ಈ ನೋಟಿಫಿಕೇಷನ್ ಎಲ್ಲ ಬಂತು, ಈಗ ಎಲ್ಲನೂ ಆಫ್, ನೋಟಿಫಿಕೇಷನ್ ಆಫ್, ಅದು ಬರ್ತಾ ಇರೋದು ಡಿಸ್ಟ್ರಾಕ್ಷನ್ ಅಂತ. ನಮಗೆ ಯಾವಾಗ ಬೇಕು, ನಾನೇನೋ ಪೋಸ್ಟ್ ಮಾಡಬೇಕು ಅಂದಾಗ ಮಾತ್ರ ಓಪನ್ ಮಾಡೋದು ಹಾಗೆ. ಬಟ್ ಉಂಟು ಅಂದರೆ ನಾನು ಸ್ಟಾರ್ಟಿಂಗಲ್ಲಿ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ಇವ್ರು, ನನಗೆ ಗೊತ್ತೇ ಇಲ್ಲ, ನನ್ನ ಬಗ್ಗೆ ಏನೂ ಗೊತ್ತಿಲ್ಲದೆ ಹೆಂಗಿದು, ಯಾವುದೋ ಒಂದು ಫೋ ಏನೋ ಫೋಟೋನೋ ಇಲ್ಲ ವೀಡಿಯೋನೋ ನೋಡ್ಬಿಟ್ಟು ಹೆಂಗೆ ಜಡ್ಜ್ ಮಾಡಿದ್ರು, ಈ ಥರದ್ದೆಲ್ಲ ಕ್ವೆಶನ್ಸ್ ಬಂದಿದ್ದುಂಟು. ಬಟ್ ಅದಾದಮೇಲೆ ನನಗನ್ಸಿದ್ದು ಅವ್ರು ಎಲ್ಲರೂ ಹಾಗೆ ಅಲ್ವಾ, ನೋಡಿ ಏನೋ ಜಡ್ಜ್ ಮಾಡಿಬಿಟ್ಟು ಹೊಟ್ಟೋಗ್ತಾರೆ, ಯಾರು ಕೇಳಕ್ಕೆ ಬರಲ್ಲ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಏನಾಯಿತು, ಇಲ್ಲ ಇದು ಇದು ಮಾಡೋಕ್ಕೂ ಮುಂಚೆ ಏನಾಗಿತ್ತು, ನಿಮ್ಮ ತಾಯಿ ತೀರ್ಕೊಂಡ್ರಾ, ತಂದೆ ತೀರ್ಕೊಂಡಿದ್ರ ಅಂತ ಎಲ್ಲ ಯಾರೂ ಪ್ರಶ್ನೆ ಮಾಡೋಕ್ಕೆ ಬರಲ್ಲ. ಅವಾಗ ಏನು ನೋಡ್ತಾರೋ ಅದನ್ನು ಜಡ್ಜ್ ಮಾಡಿಬಿಟ್ಟು ಹೊರಡೋದು. ಸೊ ಅದು ಮನುಷ್ಯರ ಯೂಶುವಲ್ ಬಿಹೇವಿಯರ್, ಅದನ್ನು ನಾವು ಮಾಡಿರ್ತೀವಿ. ಆ್ಯಂಡ್ ಮೋಸ್ಟ್ಲಿ ನಾವು ಅಷ್ಟೊಂದು ಈ ಹರ್ಟ್ ಮಾಡಲೇಬೇಕು ಅಂತ ಹೋಗಿ ಮಾಡಿರಲ್ಲ, ಅವ್ರುಗಳು ಅದನ್ನು ಯೋಚನೆ ಮಾಡದೆ ಮಾಡಿರ್ಬೋದು. ಸೊ ನಾವೇನು ಮಾಡ್ಬೋದು, ಇಲ್ಲ ಅದರಿಂದ ದೂರ ಇರ್ಬೋದು, ಇಲ್ಲ ಇಂಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇಂಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಕೊನೆಯೇ ಇಲ್ಲ. ಅಂದರೆ ಅವರು ಗೊತ್ತೇ ಇಲ್ದಿರೋ ಜಾಗದಿಂದ ಗೊತ್ತೇ ಇಲ್ದಿರೋ ಒಂದು ಪ್ರೊಫೈಲ್ ಇಟ್ಕೊಂಡು ಇಂಟ್ರ್ಯಾಕ್ಟ್ ಮಾಡ್ತಿರೋರ ಹತ್ರ ಎಷ್ಟು ಅಂತ ಗುದ್ದಾಡೋಕ್ಕಾಗತ್ತೆ. ಸೊ ನಾವೇನು ಮಾಡಬೇಕು, ನನಗೂ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನನ್ನ ಕೆಲಸ ಏನು, ನನ್ನ ಕೆಲಸ ಮಾಡಿಬಿಟ್ಟು ಅಲ್ಲಿ ಹಾಕೋದಷ್ಟೇ ಅಲ್ವಾ, ಅದು ಯಾಕೆ ಪ್ರಮೋಷನ್ ಮಾಡ್ಕೊಳ್ಳಿ, ನನ್ನ ಕೆಲಸ ಜನಕ್ಕೆ ತಲುಪಬೇಕು, ಅದು ಜನಕ್ಕೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾ ಇರೋದು. ಸೊ ಅದನ್ನು ಅಲ್ಲಿಗೆ ಬಿಟ್ಟು ನಾನು ಇವಾಗ I don't think ನಾನು ಯಾವ ಪ್ರೊಫೈಲಲ್ಲೂ ಕಮೆಂಟ್ ನೋಡೋಕ್ಕೆ ಹೋಗಲ್ಲ. ಬಟ್ ಇನ್ ಜನರಲ್ ನಾನು ಯಾರಾದರೂ ಕ್ರಿಯೇಟರ್ಸ್ ಇರ್ಬೋದು, ಇಲ್ಲ ಆ್ಯಕ್ಟರ್ಸ್, ಇಲ್ಲ ಏನೋ ಒಂದು ಪರ್ಫಾರ್ಮೆನ್ಸ್ ಇಷ್ಟ ಆದರೆ ಯಾರೋ ಕ ಕ್ರಿಯೇಟ್ ಮಾಡ್ತಿರೋದು, ನಾನು ಹೋಗಿ ಯಾವತ್ತೂ ಅವರಿಗೆ ಅಪ್ರಿಷಿಯೇಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್, ಕೀಪ್ it up, ಇದೆಲ್ಲ ನಾನು ಹಾಕ್ತೀನಿ. Because ಒಬ್ಬ ಆರ್ಟಿಸ್ಟ್ಗೆ ಇಲ್ಲ ಕ್ರಿಯೇಟರ್ಗೆ ಇಲ್ಲ ಯಾರೋ ಒಬ್ಬರು ಒಳ್ಳೆ ಕೆಲಸ ಮಾಡ್ತಿರೋರಿಗೆ ಅದು ತುಂಬ ಒಳ್ಳೆ ಒಂದು ಉತ್ತೇಜನ ಕೊಡುತ್ತೆ. ಆ್ಯಂಡ್ ಅದನ್ನು ಎಲ್ಲರೂ ಎಲ್ರಿಗೂ ಮಾಡಬೇಕು. ನೆಗೆಟಿವ್ ಬಗ್ಗೆ ಯೋಚನೆ ಮಾಡ್ತಾರೆ, but I think we should just concentrate on positive stuff and just move on.
ಒಂದು ಕಮೆಂಟಿಂದ ಎಷ್ಟೆಲ್ಲ ರಾದ್ಧಾಂತ ಆಯಿತು ಅಂತೇಳಿ ನಾವು ರೇಣುಕಾಸ್ವಾಮಿ ಅವರ ವಿಚಾರದಲ್ಲಿ ನೋಡ್ಬೋದು. ಆನಂತರ ರಮ್ಯ ಅವರು ತೆಗೆದುಕೊಂಡ ಸ್ಟ್ಯಾಂಡ್ ಬಗ್ಗೆನೂ ನಾವು ನೆನಪು ಮಾಡ್ಕೋಬೋದು. ಅವ್ರಿಗೆ ಬಂದಂಥ ಒಂದು ಕಮೆಂಟ್ಸ್ಗೆ ಅವ್ರು ಎಷ್ಟು ಸೀರಿಯಸ್ ಆ್ಯಕ್ಷನ್ ತೊಗೊಂಡ್ರು ಮತ್ತು ಅದರಿಂದ ಏಳೆಂಟು ಜನಗಳಿಗೆ ಹೇಗೆ ಜನರು ಹುಡುಗರು ಕಮೆಂಟ್ ಮಾಡಿದಂಥವ್ರು ಹೇಗೆ ಅಷ್ಟೇ ಒಳಗಡೆ ಜೈಲಲ್ಲಿ ಕೂತ್ಕೋಬೇಕಾಗಿ ಬಂತು ಅಂತೇಳಿ. ಚೈತ್ರಾ ಜೆ. ಆಚಾರ್ ಅವರ ನಿರ್ಧಾರ ಏನು ಇಂಥ ಒಂದು ಕಮೆಂಟ್ಸ್ ವಿಚಾರದಲ್ಲಿ?
I think ಇವಾಗ ರಮ್ಯಾ ಅವ್ರು ಏನು ಸ್ಟ್ಯಾಂಡ್ ತೊಗೊಂಡ್ರು, I think it is important. ಯಾವಾಗ್ಲೂ law is above all of us ಅಂತ ಹೇಳ್ತಾರಲ್ಲ, ಹಂಗದು. ಸೊ ಯಾವ ನಮಗೆ ಸಾವಿರ ಮಾಡೋಕ್ಕೆ ಶಕ್ತಿ ಇರ್ಬೋದು, ಬಟ್ ಅದನ್ನು ನಮ್ಮ ಕೈಯಲ್ಲಿ ತೊಗೊಂಡು ಅದನ್ನು ಏನೋ ಬೇರೆ ಮಾಡೋದಕ್ಕಿಂತ ಅದಕ್ಕೆ ಅಂತ ಒಂದು ಸಿಸ್ಟಮ್ ಇದೆ. ಆ್ಯಂಡ್ ಅದಕ್ಕೆ ಇವಾಗ ಫಾರ್ ಎಕ್ಸಾಂಪಲ್ ಸ್ಕೂಲಲ್ಲಿ ಏನೋ ಒಂದು ಆದಾಗ ಯಾರ ಹತ್ರ ಹೋಗ್ತೀವಿ? ಹೆಡ್ ಮಾಸ್ಟರ್ ಹತ್ರ ಹೋಗ್ತೀವಿ, ಪ್ರಿನ್ಸಿಪಲ್ ಹತ್ರ ಹೋಗ್ತೀವಿ. ಹಾಗೆ ಒಂದು ಸಿಸ್ಟಮ್ ಕ್ರಿಯೇಟ್ ಮಾಡಿಟ್ಟಿರ್ತಾರಲ್ವ. ಸೊ ಅಲ್ಲಿ ಹೋದಾಗ ಜಸ್ಟಿಸ್ ಸಿಕ್ಕೇ ಸಿಗತ್ತೆ. ಆ್ಯಂಡ್ ತಪ್ಪಿದ್ರೆ ಅದಕ್ಕೆ ಶಿಕ್ಷೆ ಆಗಲೇಬೇಕು, ಆಗುತ್ತೆ. ಸೊ ಅದನ್ನು ರಮ್ಯಾ ಅವ್ರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಹಂಗೆ ಮಾಡಿದ್ಮೇಲೆ ನಾನು ನೋಟಿಸ್ ಮಾಡಿದ ಚೇಂಜಸ್ ಅಂದರೆ ಎಷ್ಟೊಂದು ಜನ ಆ್ಯಕ್ಚುಲಿ ಅದು ಕಮೆಂಟ್ ಮಾಡೋದು ಯಾಕೆ ಬೇಕು ನಮಗೆ, because unknown ಫೇಸಿಂದ ಮಾಡಿದ್ರು ನಿಮ್ಮನ್ನು ನೀವು ಕಣ್ ಎಲ್ಲಿದ್ರೂ ಕಂಡುಹಿಡಿತಾರೆ ಅನ್ನೋ ಒಂದು ಬಂದಾಗ ಆ ಭಯ ಯಾವಾಗಲೂ ಏನು, ಆ್ಯಂಡ್ ನನ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ನಾನು ಏನೋ ಒಂದು ಹೇಳಿ ಬಿಟ್ಬಿಡ್ಬೋದು ಅಂತ ತಾನೇ ಮಾಡ್ತಾರೆ. ಬಟ್ ಸಿಕ್ಕಾಕೋತೀನಿ ಅಂತ ಗೊತ್ತಾದಾಗ ಯಾರಿಗೂ ಆ ಧೈರ್ಯ ಇರಲ್ಲ ಯಾವಾಗಲೂ ಅದೇ. So you should be mindful. ಅದು ಮಾಡೋಕ್ಕೂ ಮಾಡಾದ್ಮೇಲೆ ಶಿಕ್ಷೆ ಅನುಭವಿಸುವಾಗ ಅದ್ರ ಬಗ್ಗೆ ಪಶ್ಚಾತ್ತಾಪ ಪಡೋದ್ಕಿಂತ ಮಾಡುವಾಗಲೇ ಯಾಕೆ ಬೇಕು ನಮಗೆ ಅಂತ ಸುಮ್ಮನಾದರೆ ಎಷ್ಟೊಂದು ಸ್ಟೆಪ್ಸ್ ಅದನ್ನು ನೀವೇ ಅವಾಯ್ಡ್ ಮಾಡ್ಕೋಬೋದು ನಿಮಗೆ ನೀವು. ಬಟ್ ಆ ವಿಷಯದಲ್ಲಿ ಎಲ್ಲ ಹೆಣ್ಮಕ್ಳು ಇವಾಗ ರಮ್ಯಾ ಅವರು ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ, ಅವ್ರು ತುಂಬ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆ್ಯಂಡ್ ತುಂಬ ಧೈರ್ಯ ತೊಗೊಂಡು ಇಲ್ಲ ಅವ್ರಿಗೆ ಸಪೋರ್ಟ್ ಕೇಳಿದ ತಕ್ಷಣ ಎಲ್ ಎಲ್ಲರೂ ನಿಲ್ತಾರೆ ಅನ್ನೋದು ಅಂತ ಅನ್ಕೊಳ್ಳೋದು ಬಿಟ್ಟು ಎಲ್ಲ ಸಿಚುವೇಶನಲ್ಲೂ ಧೈರ್ಯವಾಗಿ ಯಾವುದೇ ಭಾಗದ ಹೆಣ್ಮಗಳು ಎಲ್ಲೇ ಕಾರ್ನರಲ್ಲಿದ್ರು ಈ ಥರದ್ದು ಒಂದು ಸ್ಟ್ರಾಂಗಾಗಿ ಅವ್ರು ನಿಂತರೆ ಅವ್ರು ಅದು ತಪ್ಪು ಅಂತ ಅವ್ರ ಸುತ್ತಲಿನ ಜನಕ್ಕೆ ಅನ್ಸಿದ್ರೆ ಖಂಡಿತವಾಗ್ಲೂ ಆ ಸಪೋರ್ಟ್ ಸಿಕ್ಕೇ ಸಿಗತ್ತೆ. ಆ್ಯಂಡ್ ಜುಡಿಷಿಯಲ್ ಸಿಸ್ಟಮ್ ಯಾವತ್ತೂ ಅವ್ರಿಗೆ ಮೋಸ ಮಾಡಲ್ಲ, ಅವ್ರಿಗೆ ಜಸ್ಟಿಸ್ ಕೊಡುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ನಾವು we should act on it. And I think ಅದಕ್ಕೆ ಕರೆಕ್ಟಾಗಿ ಏನೋ ಅವರೂ ಸ್ಟೆಪ್ಸ್ ತೊಗೊಳ್ತಾರೆ ಅನ್ನೋದು ನನ್ನ ನಂಬಿಕೆ. I think she did a good job ಅದು ಆ ವಿಷಯದಲ್ಲಿ.
ಇನ್ನು ಮಾರ್ನಮಿ ಬಗ್ಗೆ ಮಾತಾಡ್ತಾ ಹೋದರೆ, ಇದು ಒಂದು ಏನು ನವರಾತ್ರಿಯ ಹಿನ್ನೆಲೆಯಲ್ಲಿ ಒಂದು ಒಂಬತ್ತು ದಿನಗಳ ಕಾಲ ಒಂದು ದೇವಿಯ ಆರಾಧನೆಯಲ್ಲಿ ನಡೆಯುವಂಥ ಒಂದು ಸಿನಿಮಾದ ಕತೆ ಲೈಟಾಗಿ ಹೇಳೋದಾದರೆ ಅದರ ಹಿನ್ನೆಲೆಯಲ್ಲಿ ಹೋಗ್ತಾ ಹೋಗುತ್ತೆ. ಹಾಗಾಗಿ ನೀವು ಈ ದೇವಿಯ ಆರಾಧನೆಯ ಬಗ್ಗೆ ಏನು ಹೇಳ್ತೀರಿ?
ನಾನು ನವರಾತ್ರಿ ನಮ್ಮ ತಾಯಿ ತುಂಬ ನಂಬ್ತಾರೆ. ನಾನು ಯಾವಾಗ ನಮ್ಮ ಮನೇಲಿ ಯಾವಾಗಲೂ ತಮಾಷೆ ಮಾಡೋದು, ನೋಡು ಇವಾಗ ಕೂತ ಆ ದೇವ್ರ ಹತ್ರ ಡೈರೆಕ್ಟಾಗಿ ಮಾತಾಡ್ತಾ ಇದ್ದಾರೆ ಅಂತ ಎಲ್ಲ. ಸೊ ಅಷ್ಟು ನಂಬ್ತಾರೆ ನಮ್ಮ ತಾಯಿ. ಆ್ಯಂಡ್ I think ಅವರ ನಂಬಿಕೆ, ಅವರ ಅವರ ಭಕ್ತಿನೇ ನಮ್ಮನ್ನೆಲ್ಲ ಇಷ್ಟು ಯಶಸ್ಸು ಕೊಟ್ಟು ಇಷ್ಟು ಚೆನ್ನಾಗಿ ಇಟ್ಟಿರೋದು ಅಂತ ನಾವು ಅಂದ್ಕೊಳ್ಳೋದು. ಸೊ ಅಮ್ಮ ಅಮ್ಮನ ಭಯಕ್ಕೋಸ್ಕರ ಇಲ್ಲ ಅಮ್ಮ ಯಾವಾಗಲೂ ಹೇಳ್ತಾನೇ ಇರ್ತಾರಲ್ಲಪ್ಪ ಅಂತ ಹೋಗ್ಬಿಟ್ಟು ಆದರೂ ಕೂತು ಅವರಿಂದ ಆದರೂ ಪೂಜೆ ಮಾಡಿ ಆ ಒಂದು ಪ ಫಲನ ನಾವು ತಗೊಳ್ತಿದ್ದೀವಿ ಅಂತ ನಾವುಗಳು ಹೇಳ್ಕೊಬೋದು. ನವರಾತ್ರಿ ಅವ್ರು ಆಚರಿಸ್ತಾರೆ. ಅವ್ರು ಪೂಜೆ ಮಾಡಬೇಕಾದ್ರೆ ಅವರು ಲಲಿತ ಸಹಸ್ರನಾಮ ಹೇಳುವಾಗ ಇಲ್ಲ ಅವರು ಐಗಿರಿ ನಂದಿನಿ ಎಲ್ಲ ಹಾಡ್ಕೊಳ್ಳುವಾಗ ಚಿಕ್ಕ ವಯಸ್ಸಿಂದನೂ ಕೇಳಿ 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 ಈಗ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ ಅಂದ್ರೂ ನನ್ನ ತಲೆಯಲ್ಲಿ ಅದು ಓಡ್ತಾ ಇರುತ್ತೆ. ನಾನು ಅದು ಏನು ಗೊತ್ತಿಲ್ಲದೆ ನಾನೇ ಅದು ಪೂರ್ತಿ ಬೈ ಹಾರ್ಟ್ ಮಾಡಿದ್ದೀನಿ ಇವಾಗ ಲಲಿತಾ ಸಹಸ್ರನಾಮ. ಸೊ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋ ಅಭ್ಯಾಸ ನಾನು ಇಟ್ಕೊಂಡಿದ್ದೀನಿ. ಆದಷ್ಟು ಹೋಗ್ತೀನಿ, ಇಲ್ಲ ಅಟ್ಲೀಸ್ಟ್ ಫಸ್ಟ್ ಡೇ ಇಲ್ಲ ಲಾಸ್ಟ್ ಡೇ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಬರೋದು ಇದೆ. ಸೊ ನಂಬ್ತೀನಿ ನಾನು, ದೇವರಲ್ಲಿ ನಂಬ್ತೀನಿ ಅಂತ. ಹಾಗಂತ ನಾನು ಯಾವಾಗಲೂ ಓಕೆ ತುಂಬ ರಿಲೀಜಿಯಸ್ ಆಗಿ ದೇವಸ್ಥಾನಕ್ಕೆ ಹೋಗ್ತೀನಿ ಮೂರೊತ್ತು ಅದೆಲ್ಲ ಮಾಡಲ್ಲ. ಬಟ್ ಇದ್ದಲ್ಲೇ ದೇವರೇ ಕಾಪಾಡಪ್ಪ, ಎಲ್ಲರೂ ಚೆನ್ನಾಗಿಟ್ಟರು ನನ್ನ ಚೆನ್ನಾಗಿಟ್ಟರು ಅಂತ ಕೇಳ್ಕೊಂಡು ಸುಮ್ಮನಾಗುವಂಥದ್ದು. ನವರಾತ್ರಿ ಬಂದಾಗ ಸ್ಪೆಷಲ್ ಯಾಕೆ ಅಂದರೆ ಇದಕ್ಕೋಸ್ಕರ ಅಮ್ಮ ವ್ರತ ಮಾಡ್ತಾರೆ. ಸೊ ಅದನ್ನ ನೋಡೋಕೆ ಖುಷಿ. ಸೊ ಆ ಥರದ್ದು ಒಂದು ನೆನಪು ಪ್ರತಿ ವರ್ಷ ಯಾವಾಗಲೂ.
ಓಕೆ, ನಾವು ಈ ಪಂಜುರ್ಲಿಯ ಘರ್ಜನೆನ ಅಥವಾ ಅದರ ಒಂದು ವೈಭವವನ್ನು ನೋಡಿದ್ದೀವಿ, ಮತ್ತು ಗುಳಿಗದ ವೈಭವವನ್ನು ಸಿನಿಮಾದೆಲ್ಲ ನೋಡಿದ್ದೀವಿ. ಈಗ ಈ ಸಿನಿಮಾದಲ್ಲಿ ಹುಲಿ ವೇಷದ ಒಂದು ವೈಭವವನ್ನು ನೋಡುವಂಥದ್ದು ನಿಮಗೆ ಪರ್ಟಿಕ್ಯುಲರ್ ಹತ್ತಿರದಿಂದ ನೋಡಿರುವಂಥ ಹುಲಿ ವೇಷ ಅದು ಹೇಗೆ ಅನಿಸುತ್ತೆ ನಿಮಗೆ?
ನನಗೆ ಇಲ್ಲಿ ಮಂಗಳೂರಿಗೆ ಬಂದಾಗಲೇ I think ಒಂದು ಸರ್ತಿ ಇಲ್ಲಿ ದಸರಾ ಆಲ್ಮೋಸ್ಟ್ ಕೊನೆ ಆಗುವಾಗ ಬಂದು ನೋಡಿದಾಗ ಇಲ್ಲಿದ್ದು ಪ್ರೊಫೆ ಪ್ರೊಸೆಷನ್ಸು ಇಲ್ಲ ಅಲ್ಲಿ ದೇವಸ್ಥಾನದ ಮುಂದೆ ಆಗೋ ಯಕ್ಷಗಾನದ್ದು ಪರ್ಫಾರ್ಮೆನ್ಸಸ್ ಇರ್ಬೋದು, ಇಲ್ಲ ಇಲ್ಲಿ ಇದು ಸಂಭ್ರಮ ಆಚರಣೆ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ ಇಲ್ಲಿ. ಆ್ಯಂಡ್ ಇದು ದೊಡ್ಡ ಹಬ್ಬ ಅವ್ರಿಗೆ ಇನ್ ಜನರಲ್. ಸೊ ಇಲ್ಲಿ ಹುಲಿ ವೇಷನೇ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನಾವು ನೋಡಿರೋದು ಇದು ಸಮ್ ಸೆಲೆಬ್ರೇಷನ್ಗೆ ಇಲ್ಲ ಏನೋ ಪರ್ಫಾರ್ಮೆನ್ಸಸ್ಗೋಸ್ಕರ ಮಾಡೋದು ಅಂತ. ಬಟ್ ಆ್ಯಕ್ಚುಲಿ ನಮ್ಮ ಸಿನಿಮಾದಲ್ಲಿ ಅದು ಹರಕೆಯಾಗಿ ಒಂದು ಟ್ರೀಟ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಅದು ಹರಕೆ ಅನ್ ಆ ಒಂದು ಮುಂಚಿನಿಂದನೂ ಹಾಗೆ ನಡ್ಕೊಂಬಂದಿರೋದು, ಅದಕ್ಕಾಗಿಯೇ ಅವ್ರು ಹಾಗೆಲ್ಲ ಪರ್ಫಾರ್ಮ್ ಮಾಡೋದು ಅನ್ನೋದನ್ನ ನಾವು ಕಲ್ತ್ವಿ ಈ ಸಿನಿಮಾ ಮಾಡುವಾಗ. ಅದು ನೋಡೋಕೆ ತುಂಬ ಖುಷಿ ಆಗುತ್ತೆ. ಸೊ ನಾನು ಈ ಇದು ಇದು ಒಂದು ಎಕ್ಸ್ಪೋಜರ್ ಆದರೆ ನಾನು ನೋಡ್ದಂಗೆ ರಾಜ್ ಟೀಮ್ ಅವರು ಅದರಲ್ಲೆಲ್ಲರೂ ಚೆನ್ನಾಗಿ ಆ್ಯಕ್ಚುಲಿ ಹುಲಿ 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 ಕುಣಿತ ಕುಣಿತಾರೆ. ಸೊ ಅದನ್ನೆಲ್ಲ ನೋಡುವಾಗ ಖುಷಿ ಅವ್ರುಗಳು ಆ ಎಕ್ಸ್ಪೋಜರ್ ಇರೋದ್ರಿಂದ. ಆ್ಯಂಡ್ ಎಷ್ಟೊಂದು ಸಿನಿಮಾಗಳು ನಾವು ನೋಡ್ದಂಗೆ ಇವಾಗ ರಕ್ಷಿತ್ ಅವ್ರದ್ದು ಉಳಿದವರು ಕಂಡಂತೆ ಇರ್ಬೋದು, ಇಲ್ಲ ಗರುಡ ಗಮನ ವೃಷಭ ವಾಹನ ಅಲ್ಲಿ ನಾನು ಹಾಡ್ರೋ ಏನು ನನ್ನ ಕೈಲಿ ಹಾಡ್ಸಿದ್ರು ಆ ಸೋಜುಗಾದ, ಬಟ್ ಅದು ಆ ಹಾಡು ಅವರು ಆ ಒಂದು ಇಂಟೆನ್ಸ್ ಇಂಟರ್ವಲ್ ಬ್ಲಾಕಲ್ಲಿ ಆ ಹುಲಿ ಕುಣಿತ ಅವ್ರ ರೀತಿಯಲ್ಲಿ ಗರ್ಜಿಸಿ ಅದು ಮಾಡ್ತಾ ಇದಾರಲ್ಲ, ಸೊ ಅದೆಲ್ಲ ಅದೇ ನನ್ನ ನನ್ನ ಎಕ್ಸ್ಪೋಜರ್ ಟು ಹುಲಿ ಕುಣಿತ. ಸೊ ಅದೆಲ್ಲನೂ ಒಳ್ಳೆ ಮೆಮೊರೀಸ್ ನನಗೆ. ಆ್ಯಂಡ್ ನಮ್ಮ ಸಿನಿಮಾದಲ್ಲಿ ಹುಲಿ ಕುಣಿತ one of the major elements. ಯಾಕೆಂದರೆ ನಮ್ಮ ನನ್ನ ಲವರ್ ಕ್ಯಾರೆಕ್ಟರ್ ಚೇತು ಏನು ಪ್ಲೇ ಮಾಡ್ತಾರೆ ಅವರು ಈ ಹುಲಿ ಕುಣಿತದ ಟೀಮ್ಗಳಿರುತ್ತಲ್ಲ ಅದರಲ್ಲಿ ಒಬ್ಬ ಹುಡುಗ, ಸೊ ಒಂದೊಂದು ಟೀಮ್ಗಳಿರುತ್ತೆ. ಸೊ ಅದರಲ್ಲಿ ಇವನು ಹುಲಿ ಕುಣಿತ ಮಾಡುವಂಥ ಹುಡುಗರ ಗ್ಯಾಂಗಲ್ಲಿ ಇವನು ಒಬ್ಬ ಹುಡುಗ, ನಾರ್ಮಲ್ ಹುಡುಗ. ಸೊ ಅದು ಅದು ಒಂದು ಎಳೆ ನಮಗೆ ಸ್ಟ್ರಾಂಗ್ ಆಗಿರೋದ್ರಿಂದ ನಮ್ಮ ನಮ್ಮಲ್ಲಿ ಏನು ನಡೆಯುತ್ತೆ ಇಲ್ಲ ನಮ್ಮ ಮಾರ್ನಮಿಯಲ್ಲಿ ಮಾರ್ನಮಿ ಹಬ್ಬದಲ್ಲಿ ಏನೇನಾಗುತ್ತೆ ಅನ್ನೋದನ್ನ ಹಾಗೆ ಇನ್ ಜನರಲ್ ತೋರಿಸಿದ್ದೀವಿ. ಸೊ ಅದು ಒಂದು ಕನೆಕ್ಷನ್.
ಓಕೆ, ಏನು ನವಂಬರ್ ಇಪ್ಪತ್ತೊಂದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮತ್ತೊಂದು ನಿರೀಕ್ಷೆ ಇರುವಂಥ ಸಿನಿಮಾ, ಎಸ್ಪೆಷಲಿ ನಿಮ್ಮ ಸಿನಿ ಜರ್ನಿಯಲ್ಲಿ ಇದು ಕೂಡ ಒಂದು ಸ್ಪೆಷಲ್ ಅಂತ ಕಾಣಿಸ್ತಾ ಹೋಗ್ತಾ ಹೋಗುತ್ತೆ. ಸೊ ನೀವು ಎಷ್ಟು ಎಕ್ಸೈಟ್ ಆಗಿದ್ದೀರಿ ಸಿನಿಮಾನ welcome ಮಾಡ್ಕೊಳ್ಳೋದಕ್ಕೆ?
ತುಂಬ ಎಕ್ಸೈಟ್ ಆಗಿದ್ದೀನಿ ವಿಜಯ್, because ನನಗೆ ತುಂಬ ಇಷ್ಟಪಟ್ಟು ಸೆಲೆಕ್ಟ್ ಮಾಡಿದ್ದಂಥ ಒಂದು ಕತೆ ಆದರೆ ನನ್ನನ್ನೇ ಹುಡ್ಕೊಂಡು ಹುಡ್ಕೊಂಡು ಬಂದಂಥ ಕತೆ ಇನ್ನೊಂದಿದು. ನಾನು ಏನೋ ಒಂದು ಕಾರಣಕ್ಕೆ ನನಗೆ ಡೇಟ್ಸ್ ಆ್ಯಕ್ಚುಲಿ ಆಗ್ತಾಯಿಲ್ಲ ಅಂತ ಫಸ್ಟೇ ನಾನು ಕೆ ಕತೆ ಕೇಳಿದಾಗ ತುಂಬ ಚೆನ್ನಾಗಿದೆ ಬಟ್ ಡೇಟ್ಸ್ ಆಗ್ತಾಯಿಲ್ಲ ಅಂತ ಬಿಟ್ಟು ತಿರ್ಗಾ ಒಂದೆರಡು ತಿಂಗಳುಗಳಾದಮೇಲೆ ನನ್ನನ್ನೇ ಸುತ್ತಿ ಬಳಸಿ ಕೇಳಿದವರೆಲ್ಲ ಈ ಸಿನಿಮಾ ಬಗ್ಗೆ ಹೇಳಿ ಹೇಳಿ ಮಾನಮಿ ನೀವಿದ್ರೆ ಚೆನ್ನಾಗಿರ್ತಿತ್ತು, ಇಲ್ಲ ಮಾನಮಿ ಮಾನಮಿ ಅಂತ ಬಂದು ಕೊನೆಗೆ ಸರಿ ನಾನು ನಾನು ಮಾಡಲೇಬೇಕಿದ್ದು ಅಂತ ಅನಿಸಿ ಮತ್ತೆ ನಾ ನಾವು ಡಿಸ್ಕಸ್ ಮಾಡಿ ಮತ್ತೆ ಆದಂಥ ಸಿನಿಮಾ. ಸೊ ಇದೇನೋ ನನ್ನ ಹಣೆಯಲ್ಲಿ ಬರ್ದಿತ್ತು ಅಂತಲೇ ಹೇಳ್ಬೋದು, ಈ ಪಾತ್ರ ಆಗಿರಲಿ ಈ ಕತೆ ಆಗಿರಲಿ. ಸೊ ಹಾಗೆ ತುಂಬ ಆ ಥರ ಸೆಂಟಿಮೆಂಟಲ್ ವ್ಯಾಲ್ಯೂ ಇದೆ ನನಗೊಂದು. ಆ್ಯಂಡ್ ಇದು ತುಂಬ ಖುಷಿಪಟ್ಟು ತುಂಬ ಸಂತೋಷದಿಂದ ಸೆಟ್ಟಲ್ಲಿದ್ದು ಎಲ್ಲವೂ ಚೆನ್ನಾಗಿತ್ತು. ಈ ಈ ಸೆಟ್ಟಲ್ಲಿ ಎಲ್ಲ ಹ್ಯಾಸಲ್ ಫ್ರೀ ಆಗಿತ್ತು. ಪ್ರೊಡಕ್ಷನ್ನಿಂದ ಹಿಡಿದು ಪ್ರತಿಯೊಂದು ಡಿಪಾರ್ಟ್ಮೆಂಟ್, ಕಾಸ್ಟ್ಯೂಮ್ ಆಗಿರ್ಬೋದು, ಸಿನಿಮ್ಯಾಟೋಗ್ರಫಿ, ಆರ್ಟ್ ಡಿಪಾರ್ಟ್ಮೆಂಟ್ ಆ್ಯಂಡ್ ಏ ಏನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಆ್ಯಕ್ಟರ್ಸ್ ನಾನು ಕೆಲಸ ಮಾಡೋಕ್ಕೆ ಸಿಕ್ಕಿದ್ದು ಎಲ್ಲರೂ ಅದ್ಭುತವಾಗಿ ಸಾಥ್ ಕೊಟ್ಟಿದ್ದಾರೆ. ಇವರೆಲ್ಲರ ಕೆಲಸದಿಂದ ನನ್ನ ಕ್ಯಾರೆಕ್ಟರ್ ಏನಾದರೂ ಹೈಲೈಟ್ ಆದರೆ ಅದೆಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ. ಸೊ ನನಗೆ ಈಗ ಇಪ್ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಇವರೆಲ್ಲರೂ ಮಾಡಿರೋ ಎಫರ್ಟ್ಸು ನನ್ನ ಪಾತ್ರನ ಎತ್ತಿಡಿಯೋಕ್ಕೆ ಎದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋದು ನೋಡ್ಕೊಳ್ಳೋ ಅಂದ ಎಕ್ಸೈಟ್ಮೆಂಟ್ ನನಗಿದೆ. ಸೊ ನಾನು ಅದಕ್ಕೆ ಕಾತರದಿಂದ ಕಾಯ್ತಾ ಇದ್ದೀನಿ. ಆ್ಯಂಡ್ ನನಗಿರೋ ಎಕ್ಸೈಟ್ಮೆಂಟ್, ನಮ್ಮ ಟೀಮ್ಗಿರೋ ಎಕ್ಸೈಟ್ಮೆಂಟು ಆ್ಯಂಡ್ ನಾವು ಮಾಡಿರೋ ಪ್ರಾಡಕ್ಟಲ್ಲಿರೋ ನಮ್ಮ ಕಾನ್ಫಿಡೆನ್ಸು ನಿಮ್ಮೆಲ್ರಿಗೂ ಕಾಣಿಸುತ್ತೆ. ನೀವು ಬಂದು ಥಿಯೇಟ್ರಲ್ಲಿ ನೋಡಿದ್ರೆ ನೀವು ಕೊಡೋ ದುಡ್ಡಿಗೆ ಇಲ್ಲ ನೀವು ಕೊಡೋ ಟೈಮಿಗೆ ಅದೆಲ್ಲವೂ ಸಾರ್ಥಕ ಅಂತ ನಿಮ್ಗೆ ಅನಿಸುತ್ತೆ. ಆ್ಯಂಡ್ ತುಂಬ ಎಂಟರ್ಟೈನ್ ಆಗಿಬಿಟ್ಟು ನಮ್ಮ ಪಾತ್ರನ, ನಮ್ಮ ಸಿನಿಮಾನ ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಹೋಗ್ತೀರಾ, ಅದ್ರ ಬಗ್ಗೆ ಡಿಸ್ಕಷನ್ ಕೂಡ ಮಾಡ್ತೀರಾ ಅನ್ನೋದು ನನ್ನ ನಂಬಿಕೆ.
ಮೇಡಮ್, ಇನ್ನೊಂದು ಮುಖ್ಯ ಕೇಳಬೇಕಂದ್ರೆ ನೀವು ತೆಲುಗಲ್ಲಿ ಒಂದು ಬಿಗ್ ಸಿನಿಮಾನ ಮಾಡ್ತಾ ಇದ್ದೀರಾ, ಅದ್ರ ಕೆಲಸ <laughs> ಎಲ್ಲಿವರೆಗೂ ಬಂದಿದೆ, ಅದು ಹೇಗೆ ಸಿಕ್ತು, ಆ ಬಗ್ಗೆ ಏನು ಹೇಳ್ತೀರಿ?
ಸಿನಿಮಾದ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ, ಬಟ್ ಈ ಸಿನಿಮಾ ಆಲ್ರೆಡಿ ಶೂಟ್ ಸ್ಟಾರ್ಟ್ ಮಾಡಿ ಒಂದಷ್ಟು ತಿಂಗಳುಗಳಾಯಿತು. ಮಾ ಸೊ ಮಾಡ್ತಾ ಮಾಡ್ತಾ ಇದ್ದೀವಿ ಆ್ಯಂಡ್ ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ ಕೂಡ. ಆ್ಯಂಡ್ ಖುಷಿ, ಅವ್ರ ಸ್ಕೇಲೇ ಬೇರೆ, ಅಂದರೆ ಅದು ಅಲ್ಲಿ ಅಲ್ಲಿ ಇರಬೇಕಾದ್ರೆ ಆ ಸೆಟ್ ಇರ್ಬೋದು, ಇಲ್ಲ ಆ ಹನು ಸರ್ದು ಇಮ್ಯಾಜಿನೇಷನ್, ಈ ಪಾತ್ರಗಳು, ಇಲ್ಲ ಈ ಸಿನಿಮಾ ಬಗ್ಗೆ ಅದೆಲ್ಲ ತುಂಬ ಎಕ್ಸೈಟಿಂಗ್ ಆಗಿದೆ ನನಗೆ. ಪ್ರತಿ ಸರ್ತಿ ಸೆಟ್ಗೆ ಹೋಗುವಾಗ್ಲೂ ಒಂದು ಥರದ್ದು ಎಕ್ಸೈಟ್ಮೆಂಟ್, because ಹೊಸದೇನೋ ಮಾಡೋಕ್ಕೆ ಸಿಗುತ್ತೆ ಆ್ಯಂಡ್ ಬೇರೆ ಭಾಷೆ ಬೇರೆ. ಸೊ ಅದೊಂದು ಯಾವಾಗಲೂ ತುದಿಗಾಲಲ್ಲಿ ನಿಲ್ಸಿರುತ್ತೆ, ಈ ಅಯ್ಯೋ ಅಲರ್ಟ್ ಆಗಿರ್ಬೇಕಪ್ಪ, ಗೊತ್ತಿಲ್ಲ ನನಗೆ ಈ ಭಾಷೆ, ಇದು ಮಾಡಬೇಕು ಅಂತೆಲ್ಲ. ಸೊ ಚೆನ್ನಾಗಿದೆ. ಅಂದರೆ ಪ್ರಭಾಸ್ ಅವರು ಅಷ್ಟೇ, ಅವ್ರ ಜೊತೆ ಕೆಲಸ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಹನು ಸರ್ ಆದಷ್ಟು ಸದ್ಯಕ್ಕೆ ನಮ್ಮ ನಮ್ಮ ಬರೀ ಪ್ರಭಾಸ್ ಅವ್ರ ಜೊತೆ ಆ್ಯಂಡ್ ಹನು ಸರ್ ಆಬ್ವಿಯಸ್ಲಿ ಅವ್ರ ಡೈರೆಕ್ಷನ್ ಅಷ್ಟೇ ನನಗೆ ಇಂಟ್ರಾಕ್ಷನ್ ಇದ್ದಿದ್ದು. ಆ್ಯಂಡ್ ಇನ್ನು ಮುಂದಿನ ದಿನಗಳಲ್ಲಿ ನನಗೆ ಇನ್ನೇನು ಉಳಿದಿದೆ ಕೆಲವು ಏನೋ ದಿನಗಳು, ಅದು ಆ ಶೂಟಿಗೆ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ cinema. I am very excited. So ಆ ಟೀಮ್ ನನಗೆ ಅಪ್ರೋಚ್ ಮಾಡಿದಾಗ ನನಗೆ ತುಂಬ ಖುಷಿ ಆಯಿತು. ನಮ್ಮದು ಯಾವುದೋ ಕನ್ನಡ ಸಿನಿಮಾ ನೋಡಿ ನಮ್ಮನ್ನು ಏನೋ ಅಪ್ರೋಚ್ ಮಾಡಿದ್ದಾರೆ ಅನ್ನೋದು ಒಂದು ಖುಷಿ.
ಪ್ರಭಾಸ್ ಅನ್ನುವಂಥ ಒಬ್ಬ ಬಿಗ್ ಸ್ಟಾರ್ ಜೊತೆಗೆ ಒಂದು ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದ ಅನ್ನೋದಂದರೆ ಒಂದು ಖುಷಿನೇ ಅದು. ಆ್ಯಕ್ಚುಲಿ ಯಾರಿಗೂ ಅಂಥ ಅವಕಾಶಗಳು ಸಿಗೋದು ಅಷ್ಟು ಈಸಿಯಾಗಿ ಸಿಗೋಲ್ಲ, ಬಟ್ ನಿಮ್ಗೆ ಆ ಥರದೊಂದು ಅವಕಾಶ, ಆ ಮೂಮೆಂಟ್ಗಳು ಹೇಗಿತ್ತು ಮೇಡಮ್? ಯಾವ ಥರ ಒಂದು ರೋಲ್, ನಿಮ್ಮಿಬ್ಬರು ಕಾಂಬಿನೇಷನ್ ಹೇಗೆ ವರ್ಕ್ ಆಗ್ತಾ ಹೋಗುತ್ತೆ ಸಿನಿಮಾದಲ್ಲಿ, ಹೇಗಿರುತ್ತೆ ಅಂತೇಳಿ?
ಅದ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ, ಏನು ಹೇಳಬಾರ್ದು ಅಂತ ಇದೆ ಆ್ಯಕ್ಚುಲಿ. ಬಟ್ ನಿಮಗೆ ಸಿನಿಮಾ ನೋಡೋಕ್ಕೆ ಸಿಕ್ಕಿದಾಗ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಆ್ಯಂಡ್ ಎಷ್ಟೊಂದು ಮೈ ಜುಮ್ ಅನ್ಸೋ ಅಂಥ ಎಲಿಮೆಂಟ್ಸು ಸಿನಿಮಾದಲ್ಲಿದೆ. ಸೊ ಆದಷ್ಟು ಬೇಗ I think ನಿಮ್ಮೆಲ್ರಿಗೂ ಅದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಆ್ಯಂಡ್ ನಾನು ನಿಮ್ಮ ಥರನೇ ಎಕ್ಸೈಟೆಡಾಗಿ ಕಾಣಿಸ್ತಾ ಕಾಯ್ತಾ ಇದ್ದೀನಿ, ಅದು ಹೇಗೆ ಕಾಣಿಸ್ಬೋದು, ಇಲ್ಲ ನಾವು ಮಾಡ್ತಿರೋದು ಎಲ್ಲ ಸೀನ್ಗಳು, ಇಲ್ಲ ಎಲ್ಲ ಏನು ಹನು ಸರ್ ಶೂಟ್ ಮಾಡ್ತಾ ಇದ್ದಾರೆ ಅದೆಲ್ಲವೂ ಹೆಂಗೆ ಕಾಣಿಸುತ್ತೆ ಅಂತ. ಸುದೀಪ್ ಅವರು ಚಾಟರ್ಜಿ ಅವ್ರ ಸಿನಿಮ್ಯಾಟೋಗ್ರಫಿ ಇದೆ, ಸೊ ಅದೆಲ್ಲವೂ ಹೆಂಗೆ ಕಾಣಿಸುತ್ತೆ ಅನ್ನೋದು ನೋಡೋಕ್ಕೆ ನಾನು ಕಾಯ್ತಾ ಇದ್ದೀನಿ.
ನಿಮ್ಮ ಮತ್ತು ಪ್ರಭಾಸ್ ಮಧ್ಯೆ ಸಾಮಾನ್ಯ ಸಿನಿಮಾ ಬಿಟ್ಟು ಬೇರೆ ಕನ್ವರ್ಸೇಷನ್ಗಳು ಹೇಗೆ ಇತ್ತ, ಅಥವಾ ಕನ್ನಡ ಇಂಡಸ್ಟ್ರಿ ಬಗ್ಗೆ ಅವರೇನಾದ್ರು ಮಾತಾಡಿದ್ಯಾ ಹೇಗೆ ಮೇಡಮ್?
ಅಷ್ಟೇ ಅಷ್ಟು ಇಂಟ್ರಾಕ್ಷನ್ ನಾವು ಹಂಗೆ ಬೇರೆದು ಯಾವ್ದ್ರ ಬಗ್ಗೆ ಮಾತಾಡೋಕ್ಕೆ ಸಿಕ್ಕಿಲ್ಲ. ಬರೀ ನಮ್ಮ ಸೀನಿಗೆ ಎಷ್ಟು ಬೇಕೋ ಅಷ್ಟೇ ನಾವು ಮಾತಾಡಿರೋದು.
ಬಟ್ ಇನ್ ಜನರಲ್ ತುಂಬ ಸೈಲೆಂಟ್ ವ್ಯಕ್ತಿ. So yeah, thank you, thank you Vijay.
Thank you madam, thanks.
<laughs>
So ಇದಿಷ್ಟು ಮಾರ್ನಮಿ ಸಿನಿಮಾದ ನಟಿ ಚೈತ್ರಾ ಜೆ ಆಚಾರ್ಯರ ಮಾತುಗಳು. ಕ್ಯಾಂಪರ್ಸನ್ನು ಪಳನಿ ಜೊತೆಗೆ ವಿಜಯ್ ಪಟ್ಟದಾರ್, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.